Hi guys, welcome welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಇವತ್ತು ನನ್ನ ಮಾರ್ನಿಂಗ್ ರೋಟೀನ್ ವ್ಲಾಗನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಇದು ನನ್ನ ಟ್ರೈ ಥರ್ಡ್ ಟ್ರೈಮಿಸ್ಟರ್, ಅಂದರೆ ಏಯ್ಟ್ ಮಂತ್ಸ್ ಕಂಪ್ಲೀಟ್ ಆಗಿ ಆಲ್ಮೋಸ್ಟ್ ನೈನ್ ಮಂತ್ಸ್ಗೆ ರೀಚ್ ಆಗ್ತಾಯಿದ್ದೀನಿ. ಇವಾಗ ನನ್ನ ಮಾರ್ನಿಂಗ್ ರೋಟೀನ್ ಹೇಗಿರುತ್ತೆ ಏನು ಅನ್ನೋದನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತಂದ್ಬಿಟ್ಟು. ಆಲ್ಮೋಸ್ಟ್ ಎಲ್ಲರದು ಹೀಗೆ ಇರುತ್ತೆ ಪ್ರೆಗ್ನೆನ್ಸಿ ಅಂದರೆ. ಒಬ್ಬೊಬ್ಬರಿಗೆ ಒಂದೊಂದು ಥರ ಇರುತ್ತೆ, ಎಲ್ಲರಿಗೂ ಒಂದೇ ಥರ ಇರುತ್ತೆ ಅಂತ ಹೇಳೋಕ್ಕಾಗಲ್ಲ. ಕೆಲವೊಬ್ಬರಿಗೆ ಪಾಪ ಏನೂ ಮಾಡೋಕ್ಕೆ ಆಗಲ್ಲ ಅಥವಾ ಏನೂ ಹೊಟ್ಟೆಗೆ ಸೇರ್ತಾನೆ ಇರಲ್ಲ, ರೆಸ್ಟ್ ಮಾಡೋಕ್ಕೆ ಹೇಳಿರ್ತಾರೆ. ಒಬ್ಬೊಬ್ರಿಗೆ ಒಂದೊಂದು ಥರ ಇರುತ್ತೆ. ನನ್ನ ಒಂದು ರೊಟೀನ್ ಹೇಗಿದೆ ಏನು ಅನ್ನೋದನ್ನ ನಿಮ್ಮ ಜೊತೆ ಶೇರ್ ಮಾಡೋಣ ಅಂತ. ಬೆಳಗ್ಗೆ ಎದ್ದು ಫ್ರೆಶ್ ಅಪ್ ಆಗಿ ಅದಾದಮೇಲೆ ಒಂದು ಸ್ವಲ್ಪ ರೆಡಿ ಆಗುವಂಥದ್ದು. ಎದ್ದ ತಕ್ಷಣ ಮಾಯ್ಸ್ ಫೇಸ್ ವಾಶ್ ಮಾಡಿ ಮಾಯಿಶ್ಚರೈಸರ್ನ ಅಪ್ಲೈ ಮಾಡ್ತೀನಿ ಅಷ್ಟೇ. ಬಟ್ ಇವತ್ತು ವೀಡಿಯೋ ಮಾಡ್ತಿದ್ದಲ್ಲ, ಅದಕ್ಕೆ ಒಂಚೂರು ಓಲೆ ಕ್ರೀಮನ್ನು ಅಪ್ಲೈ ಮಾಡಿದೆ. ಇದು ನನ್ನ ಡೈಲಿ ಕ್ರೀಮು. ಮಾಯಿಶ್ಚರೈಸರ್ ಮಾತ್ರ ಅಪ್ಲೈ ಮಾಡಿದ್ರೆ ಆಯಿಲಿ ಆಯಿಲ್ ಇರುತ್ತೆ, ವಿಡಿಯೋ ಮಾಡಬೇಕಲ್ಲ ಅಂತ ಒಂದು ಬಟ್ ಇಟ್ಕೊಂಡು ಇವತ್ತಿನ ಡೇನ ಸ್ಟಾರ್ಟ್ ಮಾಡೋಣ ಬನ್ನಿ.
ಗುಡ್ ಮಾರ್ನಿಂಗ್ ಎಲ್ಲರಿಗೂ ಕೂಡ. ಎದ್ದೇಳೋದು ಲೇಟ್ ಇವಾಗ seven o'clock, seven seven ತರ್ಟಿಗೂ ಆಗ್ಬಿಡೋದೆ ಒಂದೊಂದು ಸತಿ. ಯೂಶ್ವಲಾಗಿ ಆಲ್ಮೋಸ್ಟ್ ಸೆವೆನ್ ತರ್ಟಿಗೆ ಎದ್ದೇಳ್ತೀನಿ. ಅಂದರೆ ಸ್ವಲ್ಪ ಬೇಗ, ಏನಾದರೂ ಕೆಲಸ ಜಾಸ್ತಿ ಇದೆ ಅಂತ ಅನ್ನೋ ಟೈಮಲ್ಲಿ ಅಂದರೆ ಸೆವೆನ್ ಓ ಕ್ಲಾಕ್ ಎದ್ದೇಳ್ತೀನಿ. ಇವತ್ತು ಶೂಟ್ ಮಾಡಬೇಕಿತ್ತು, ಅದಕ್ಕೋಸ್ಕರ ಸೆವೆನ್ ಓ ಕ್ಲಾಕ್ಗೆ ಎದ್ದೆ. ಎಚ್ಚರ ಆಗ್ಬಿಡುತ್ತೆ, ಸಿಕ್ಸ್ ತರ್ಟಿಗೆ ಎಚ್ಚರ ಆಗುತ್ತೆ, ಅಂದರೂ ಕೂಡ ಮಲ್ಕೊಂಡು ಒದ್ದಾಡ್ಕೊಂಡಿರ್ತೀನಿ. ಸೊ ಬನ್ನಿ, ಹೇಗಾಗುತ್ತೆ ಇವತ್ತಿನ ಡೇ ಏನು ಅಂತ ಅಂದ್ಬಿಟ್ಟು. ಇಷ್ಟ ಆಗಿದೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಅಂತ ಹೇಳ್ತಾ, ಇನ್ನು ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇರೋ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ನೋಡಿ. ಬನ್ನಿ, ಇವತ್ತಿನ ಡೇ ಹೇಗಾಗುತ್ತೆ, ನನ್ನ ರೋಟೀನ್ ಹೇಗಿರುತ್ತೆ ಅನ್ನೋದನ್ನ ನಿಮ್ಮ ಜೊತೆ ಶೇರ್ ಮಾಡ್ತೀನಿ, ಓಕೆನಾ?
ಎದ್ದ ತಕ್ಷಣ ಹೆಣ್ಮಕ್ಳ ಕೆಲಸ ಏನು ಹೇಳಿ, ಬ್ಲೆಡ್ ಬೆಡ್ನ ನೀಟಾಗಿ ಕ್ಲೀನ್ ಮಾಡ್ಕೊಳ್ಳೋ ಅಂಥದ್ದು. ಬೆಡ್ಶೀಟ್ ಮಾಡಿಸಿರ್ತಾರೆ ಹಸ್ಬೆಂಡು ಇಲ್ಲ ಮಗ ಲೇಟಾಗಿ ಎದ್ದಾಗ. ಯೂಶ್ವಲಾಗಿ ನನಗಿಂತ ಬೇಗ ಹಸ್ಬೆಂಡೇ ಎದ್ದೇಳ್ತಾರೆ. ಈಗ ಮುಂಚೆ ನಾನು ಎದ್ದೇಳ್ತಿದ್ದೆ, ಬಟ್ ಈಗ ನನಗೆ ನೈಟ್ ಟೈಮು ಸ್ವಲ್ಪ ನಿದ್ದೆ ಬರೋದು ಸ್ವಲ್ಪ ಲೇಟ್ ಆಗುತ್ತೆ. ಮಲ್ಕೊಂಡು ಒದ್ದಾಡಿ ನನಗೆ ಅಷ್ಟು ಕಂಫರ್ಟಬಲ್ ಆಗಿರಲ್ವಲ್ಲ. ಈಗ ಎಲ್ಲರಿಗೂ ಗೊತ್ತಿರುತ್ತೆ, ಆಲ್ಮೋಸ್ಟ್ ನೈನ್ ಮಂತ್ಸಿಗೆ ರೀಚ್ ಆಗ್ತಿದ್ದೀವಿ ಅಂದರೆ ನಿದ್ದೆ ಬೇಗ ಬರೋದಿಲ್ಲ. ಅದೊಂದು ಸ್ವಲ್ಪ ಒದ್ದಾಡಿಕೊಂಡು ಮಾಡೋಷ್ಟರಲ್ಲಿ ಹಸ್ಬೆಂಡ್ ಅವ್ರ ಡ್ಯೂಟಿನ ಸ್ಟಾರ್ಟ್ ಮಾಡಿರ್ತಾರೆ. ಅವ್ರದ್ದೇನೆಂದರೆ ನೈಟ್ ಏನು ಪಾತ್ರೆ ಇರುತ್ತಲ್ಲ ಅದನ್ನೆಲ್ಲ ತೊಳೆಯೋ ಅಂಥದ್ದು ಅವ್ರ ಕೆಲಸ ಇರುತ್ತೆ. ಸೊ ನಾನು ಎದ್ದು ದೇವ್ರಿಗೊಂದು ನಮಸ್ಕಾರ ಹಾಕಿ, ದೇವ್ರ ಮನೆ ಡೋರ್ ಓಪನ್ ಮಾಡಿ ದೇವ್ರಿಗೆ ನಮಸ್ಕಾರ ಹಾಕಿ ಆಮೇಲೆ ಹೊರಗಡೆ ಹೋಗ್ತೀನಿ. ಹೊರಗಡೆ ಹೋಗೋಷ್ಟರಲ್ಲಿ ಫುಲ್ ಮಂಜು ನೋಡ್ಬೋದು, ಎಷ್ಟು ಹಿಮ ಬೀಳ್ತಾ ಇದೆ ಅಂತಂದರೆ ಸಿಕ್ಕಾಪಟ್ಟೆ ಹಿಮ ಬೀಳ್ತಾಯಿದೆ. ಜೊತೆಗೆ ಲೈಟಾಗಿ ಸೂರ್ಯ ಕೂಡ ಬಂದಿದ್ದ. ಸೊ ಅದಕ್ಕೆ ನಮಸ್ಕಾರ ಮಾಡಿಕೊಂಡು ಸ್ವಲ್ಪ ವಾಕಿಂಗ್ನ ಮಾಡ್ಕೋತೀನಿ. ಮನೆ ಮುಂದೆನೇ ನಮ್ಮದು ಸ್ವಲ್ಪ ಲೆಂತ್ ಇದೆಲ್ಲ, ಸೊ ಆರಾಮಾಗಿ ಒಂದು ಸ್ವಲ್ಪ ಹೊತ್ತು ವಾಕ್ ಮಾಡ್ತೀನಿ. ಬೆಳಗ್ಗೆ ಎದ್ದ ತಕ್ಷಣ ಆ ಒಂದು ಏನು ಹೇಳ್ತೀರಿ, ಆ ಫ್ರೆಶ್ ಹೇರ್ನ ತೊಗೊಂಡು ವಾಕ್ ಮಾಡ್ತಾಯಿದ್ರೆ ಒಂದು ಸ್ವಲ್ಪ ಅಲ್ಲೇ ಇರೋಣ ಆಚೆ ಅಂತ ಅನಿಸ್ತಾ ಇರುತ್ತೆ. ಬಟ್ ಸ್ವಲ್ಪ ಟೈಮ್ ಬೇಗ ಆಗಿಬಿಡುತ್ತೆ ಮಗನಿಗೆ ಸ್ಕೂಲ್ಗೆ ಅಂತ ಅಂದ್ಬಿಟ್ಟು ಬಂದುಬಿಡ್ತೀನಿ. ಒಂದು ಫಿಫ್ಟೀನ್ ಮಿನಿಟ್ಸ್ ಆದರೂ ಮಾಡ್ತೀನಿ ಬೆಳಗ್ಗೆ ಎದ್ದ ತಕ್ಷಣ ಅಲ್ಲಿ ವಾಕು. ಅದಾದಮೇಲೆ ಈಗ ಕಿಚನಿಗೆ ಬಂದೆ, ಹಾಲು ಕಾಯಕ್ಕೆ ಇಡ್ತಾಯಿನಿ. ಫಸ್ಟ್ ಹಸ್ಬೆಂಡ್ಗೆ ಮಗನಿಗೆ ಎಲ್ಲ ಹಾಲು ಕೊಟ್ಬಿಡ್ಬೇಕಲ್ಲ ಮೇಯ್ನ್. ಸೊ ಫಸ್ಟ್ ಎದ್ದಿದ ತಕ್ಷಣ ಮಾಡುವಂಥ ಕೆಲಸ ಹಾಲು ಕಾಯಿಸುವಂಥದ್ದು. ರಾತ್ರಿಯೇ ಹಾಲು ಕಾಯಿಸಿಟ್ಬಿಡ್ತಿದ್ದೆ. ಇತ್ತೀಚೆಗೆ ಯಾಕೋ ಲೇಝಿ ಅಂತಲೇ ಹೇಳ್ಬೋದು, ರಾತ್ರಿ ಹೊತ್ತು ಕಾಯಿಸಿಡಲ್ಲ. ರಾತ್ರಿ ಹೊತ್ತು ಕಾಯಿಸಿಟ್ರೆ ಹಾಲು ಕೆನೆ ಚೆನ್ನಾಗಿ ಬರುತ್ತೆ.
ಬಟ್ ಮರೆತು ಬಿಡ್ತೀವಲ್ಲ, ಆವಾಗ ಬೆಳಗ್ಗೆನೇ ಕಾಯಿಸುವಂಥದ್ದು. ಹಸ್ಬೆಂಡು ಅವ್ರ ಡ್ಯೂಟಿನೆಲ್ಲ ಮುಗಿಸಿರ್ತಾರೆ. ರಾತ್ರಿ ಏನು ಊಟ ಮಾಡಿರ್ತೀವಲ್ಲ, ಆ ಪಾತ್ರೆಗಳನ್ನೆಲ್ಲ ಅವರೇ ತೊಳ್ಕೊಡ್ತಾರೆ ಬೆಳಗ್ಗೆ. ಮತ್ತು ರಾತ್ರಿ ತೊಳೆದಿಟ್ಟಿರುವಂಥ ಪಾತ್ರೆಗಳಂದರೆ ಊಟ ಆಗಿದ್ದ ಅಡುಗೆ ಆಗಿದ ತಕ್ಷಣ ಪಾತ್ರೆ ತೊಳೆದು ಬಿಡ್ತೀನಲ್ಲ, ಅದನ್ನೆಲ್ಲ ಎತ್ತು ಈ ಹೈಲ್ಯಾಂಡ್ ಮೇಲಿಟ್ಟು ಪಾತ್ರೆಗಳನ್ನ ತೊಳೆದಿರ್ತಾರೆ. ನಾನಿಲ್ಲಿ ಹನುಮಾನ್ ಚಾಲೀಸ್ನ ಪ್ಲೇ ಮಾಡಿದ್ದೀನಿ. ಬೆಳಗ್ಗೆ ಎದ್ದ ತಕ್ಷಣ ನಮ್ಮ ಮನೇಲಿ ಇದೊಂದು ರೊಟೀನ್. ಪ್ಲೇ ಮಾಡಿದಾದಮೇಲೆ ಕಿಚನ್ಗೆ ಹೋಗ್ತೀನಿ.
ನೋಡ್ಬೋದು ಕಿಚನ್ಗೆ ಎಷ್ಟು ಚೆನ್ನಾಗಿ ಬಿಸಿಲು ಬರುತ್ತೆ ಅಂತ, ಸಖತ್ತಾಗಿ ಬರುತ್ತೆ. ಗ್ಲಾಸಿಂದ ನೀಟಾಗಿ ಕಿಚನಿಗೆ ಬರುತ್ತೆ. ಇಲ್ಲಿ ನಿಂತ್ಕೊಂಡ್ಬಿಟ್ರೆ ಸಾಕು, ನೀಟಾಗಿ ಬಿಸಿಲು ಮುಖಕ್ಕೆ ಹೊಡೆಯುತ್ತೆ. ಹಾಲು ಹೋಗ್ತಾ ಅದಕ್ಕೆ ಟ್ಯಾಬ್ಲೆಟ್ ತೊಗೋಬೇಕು, ಥೈರಾಯ್ಡ್ ಟ್ಯಾಬ್ಲೆಟ್. ಈಗ
ಈಗ ನಾನು ನನ್ನ ಫಸ್ಟ್ ಕೆಲಸ ಥೈರಾಯ್ಡ್ ಟ್ಯಾಬ್ಲೆಟ್ ತೊಗೊಳ್ಳೋ ಅಂಥದ್ದು. ಸೊ ಅದನ್ನು ಮಾಡ್ತಾಯಿದ್ದೀನಿ. ಇಲ್ಲಿ ಆ್ಯಕ್ಚುಲಿ ವಾಯ್ಸ್ ಓವರ್ ಯಾಕೆ ಕೊಡ್ತಾಯಿದ್ದೀನಿ ಅಂದರೆ ಸಾಂಗ್ ಪ್ಲೇ ಆಗ್ತದಲ್ಲ, ಮತ್ತು ಕಾಪಿರೈಟ್ಸ್ ಬಂದುಬಿಡತ್ತೆ, ನಾನು ಮರ್ತು ಬಿಡ್ತೀನಿ. ಅದಕ್ಕೆ ಮತ್ತೆ ಟ್ಯಾಬ್ಲೆಟ್ಸ್ ತೊಗೋತೀನಿ. ನಾನು ತುಂಬ ಜನ ಕೇಳ್ತಿರ್ತಾರೆ ಬೆಳಗ್ಗೆನೇ ಟ್ಯಾಬ್ಲೆಟ್ ತೊಗೋಬೇಕಾ ಏನು ಅಂತ. ಎದ್ದ ತಕ್ಷಣ ತೊಗೋತಾ ಇದ್ದೆ ನಾನು ಮುಂಚೆ, ಬಟ್ ಇವಾಗ ಬೆಳಗ್ಗೆ ಎದ್ದಿದ ತಕ್ಷಣ ತೊಗೊಳಕ್ಕೆ ಆಗೋದಿಲ್ಲ. ಸೊ ಅದಕ್ಕೆ ಒಂದು ಸ್ವಲ್ಪ ಕೆಲಸನ ಮುಗಿಸಿ ಆಮೇಲೆ ತೊಗೋತೀನಿ. ನಾನು ಎಷ್ಟು ಎಮ್ ಜಿ ತೊಗೋತೀನಿ ಅಂತಂದರೆ ನನಗೆ ಫಿಫ್ಟಿ ಎಮ್ ಜಿದು ಒಂದು, ಟ್ವೆಲ್ ಪಾಯಿಂಟ್ ಫೈವ್ ಎಮ್ ಜಿದು ಒಂದು ಕೊಟ್ಟಿದ್ದಾರೆ. ಆಲ್ಮೋಸ್ಟ್ ಸಿಕ್ಸ್ ಹಾಂ sixty two M G tab thyroid ಟ್ಯಾಬ್ಲೆಟ್ನ ನಾನು ತೊಗೊಳ್ಳೋ ಅಂಥದ್ದು. ಸೊ ಫಿಫ್ಟಿ ಎಮ್ ಜಿ ನಾನು ಕರೆಕ್ಟ್ ನಾರ್ಮಲ್ ಇದೆ ಇವಾಗ, ಒಂಚೂರು ಜಾಸ್ತಿ ಇಲ್ಲ. ಬಟ್ ಥೈರಾಯ್ಡ್ ಟ್ಯಾಬ್ಲೆಟ್ನ ನಿಲ್ಲಿಸಲೇಬಾರ್ದು ಅಂತ ಹೇಳ್ತಾರೆ. ಸೊ ಯಾವುದೇ ಕಾರಣಕ್ಕೂ ನಮ್ಗೆ ಕಡಿಮೆ ಆಗಿದೆ ನಿಲ್ಲಿಸೋದು ಆ ಥರ ಎಲ್ಲ ಮಾಡೋಕ್ಕೆ ಹೋಗ್ಬೇಡಿ, ಅದು ಸೈಡ್ ಎಫೆಕ್ಟ್ಸ್ ಆಗೋದು ಜಾಸ್ತಿ ಇರುತ್ತೆ. ಸೊ ಥೈರಾಯ್ಡ್ ಟ್ಯಾಬ್ಲೆಟ್ ತೊಗೊಂಡಾದಮೇಲೆ ಇಲ್ಲಿ ಹಸ್ಬೆಂಡ್ಗೆ ಕಾಫಿ, ಮಗನಿಗೆ ಬೂಸ್ಟ್ ಕೊಡ್ತಾಯಿದ್ದೀನಿ. ಅವ್ರ ಹಸ್ಬೆಂಡ್ ಆ್ಯಕ್ಚುಲಿ ಎದ್ದು ತುಂಬ ಹೊತ್ತಾಗಿರುತ್ತಲ್ಲ, ಸೊ ಅವ್ರಿಗೂ ಒಂದು ಸ್ವಲ್ಪ ಕೆಲಸ ಎಲ್ಲ ಮಾಡ್ಕೋತಾರೆ. ಆಚೆ ಎಲ್ಲ ಗಿಡಕ್ಕೆ ನೀರು ಹಾಕೋದು, ಮೇಲೆ ಗಿಡಕ್ಕೆ ನೀರು ಹಾಕಿ ಮತ್ತು ಆಚೆ ಎಲ್ಲ ಕ್ಲೀನ್ ಮಾಡ್ಕೊಳ್ಳೋದು, ಇದೆಲ್ಲ ಮಾಡಿಕೊಡ್ತಾ ಇರ್ತಾರೆ. ಕಿಚನಲ್ಲೂ ನನಗೆ ತುಂಬ ಅಡುಗೆ ಈಗ ಪಲಾವ್ಗಳು ಆ ಥರ ಏನಾದರೂ ಮಾಡ್ತೀನಿ ಅಂತಂದರೆ ಆವಾಗ ನನಗೆ ಹೆಲ್ಪ್ ಮಾಡಿಕೊಡ್ತಾರೆ. ಅಷ್ಟರಲ್ಲಿ ಮಗಂದು ಸ್ನಾನ ಕೂಡ ಆಯಿತು. ಸೊ ಅವನಿಗೆ ಹಾಲು ಕೊಟ್ಟು ಹಸ್ಬೆಂಡ್ಗೆ ಕಾಫಿ ಕೊಡ್ತಾಯಿದ್ದೀನಿ. ಅವನಿಗೆ ಯೂಶ್ವಲಿ ಮಂಡೇ, ಟ್ಯೂಸ್ಡೇ, ವೆಡ್ನೆಸ್ಡೇ ಇಲ್ಲ ಥರ್ಸ್ಡೇನೂ ಇರುತ್ತೆ ಒಂದು ಸತಿ ಮ್ಯಾಚ್ ಬೆಳಗ್ಗೆ ಸ್ಕೂಲಲ್ಲಿರುತ್ತೆ. ಸೊ ಮ್ಯಾಚ್ ಇದ್ದವಾಗ ಅವನು ಎದ್ದು ಹೋಗ್ಬಿಡ್ತಾನೆ ಬೆಳಗ್ಗೆನೇ ಸಿಕ್ಸಿಗೆಲ್ಲ. ಆಮೇಲೆ ನಾವೆದ್ದು ನಮ್ಮ ಕೆಲಸಗಳನ್ನ ಮಾಡ್ಕೊಳ್ಳೋದು. ಇವತ್ತು ಅವ್ನಿಗೇನು ಇರಲಿಲ್ಲ, ಸೊ ಅದಕ್ಕೆ ಅವನು ಎದ್ದು ಸ್ನಾನ ಮಾಡಿ ಏನಾದರೂ ಹೆಲ್ಪ್ ಕೇಳಿದ್ರೆ ಅವನು ಕೂಡ ಮಾಡಿಕೊಡ್ತಾನೆ, ಆಗಲ್ಲ ಅಂತ ಏನು ಹೇಳಲ್ಲ. ಬಟ್ ಬೆಳಗ್ಗೆ ಅವನಿಗೆ ಟೈಮ್ ಇರೋದಿಲ್ಲ. ಸೊ ನಾನು ಅದೇ ಹೇಳ್ತಾಯಿದ್ದೀನಿ, ಬೆಳಗ್ಗೆ ಬೇಗ ಎದ್ದು ಕೆಲಸ ಕೊಡ್ಬೇಕು ನಿನಗೆ, ಇಲ್ಲ ಅಂದರೆ ಆಗೋದಿಲ್ಲ ನಿನ್ನ ಹತ್ರ ಅಂತ ಅಂದ್ಬಿಟ್ಟು ಲೇಜಿ ಆಗಿಬಿಡ್ತೀಯಾ ಅಂತ. ಇಲ್ಲಿ ನಾನು ರವೆ ಇಡ್ಲಿಗೆ ರೆಡಿ ಮಾಡ್ಕೋತಾ ಇದ್ದೀನಿ. ಇಲ್ಲಿ ರವೆ ಇಡ್ಲಿ ಮಾಡುವಂಥದ್ದು ತುಂಬ ಸಿಂಪಲಾಗಿ ಮಾಡ್ಕೋಬೋದು. ಇಲ್ಲಿ ಒಗ್ಗರಣೆ ಹಾಕ್ಕೊಳ್ಳೋಕ್ಕೆ ಒಂದು ಎರಡರಿಂದ ಮೂರು ಟೇಬಲ್ ಸ್ಪೂನಷ್ಟು ಎಣ್ಣೆನ ಹಾಕ್ಕೊಂಡು ಸಾಸಿವೆ, ಜೀರಿಗೆ ಮತ್ತು ಕಡಲೆಬೇಳೆ, ಉದ್ದಿನಬೇಳೆನ ಹಾಕ್ಕೊಂಡಿದ್ದೀನಿ. ಅದಾದಮೇಲೆ ಹಸಿಮೆಣಸಿನ್ಕಾಯಿ, ಒಂದು ಅಥವಾ ಎರಡು ಹಸಿಮೆಣಸಿನ್ಕಾಯಿ, ಕರಿಬೇವಿನ ಸೊಪ್ಪು ಸಣ್ಣ ಕಟ್ ಮಾಡಿ ಹಾಕೋಬೇಕಾಗತ್ತೆ. ಅದೆಲ್ಲ ಚೆನ್ನಾಗಾಗಿದೆ ಅಂದಾಗ ರವೆ ತೊಗೋತೀನಿ. ಸೊ ರವೆ ನಿಮಗೆ ಎಷ್ಟು ಕ್ವಾಂಟಿಟಿ ಬೇಕು ಅದನ್ನು ನೋಡಿ ನೋಡಿಕೊಂಡು ನೀವು ರವೆನ ಆ್ಯಡ್ ಮಾಡ್ಕೋಬೇಕಾಗತ್ತೆ. ನಾನು ಇಲ್ಲಿ ಒಂದು ಕಪ್ಪಷ್ಟು ರವೆ ಅಂತ ತೊಗೊಂಡಿದ್ದೀನಿ. ಅದಕ್ಕೆ ಒಂದು ಕ್ಯಾರೆಟನ್ನು ಕೂಡ ಹಾಕ್ಕೊಂಡಿದ್ದೀನಿ. ಕ್ಯಾರೆಟ್ ನೀವು ಹುರಿಯೋಕ್ಕೂ ಹಾಕೋಬೋದು, ಇಲ್ಲ ಆಮೇಲೆಲ್ಲ ಹುರಿದಾಗಿದೆ ರವೆನ ಅಂದಮೇಲೆ ಕೂಡ ಹಾಕ್ಕೋಬೋದು. ಸೇಮ್ ಉಪ್ಪಿಟ್ಟು ರವೆ ಏನು ತೊಗೋತೀವಲ್ಲ ಅದೇ ರವೆನ ನೀವು ನೋಡ್ಬೋದು. ಈ ಒಂದು ಕನ್ಸಿಸ್ಟೆನ್ಸಿವರೆಗೂ ಹುರ್ಕೋಬೇಕಾಗತ್ತೆ. ಇದಕ್ಕೆ ಕಾಯಿ ಚಟ್ನಿ ಮಾಡ್ಕೊಳ್ಳೋಣ ಅಂತ ಸಿಂಪಲಾಗಿ ಸ್ವಲ್ಪ ಕಾಯಿ, ಪುದೀನ ಮತ್ತು ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಬೆಳ್ಳುಳ್ಳಿ, ಹುಣಸೆಹಣ್ಣು, ಉಪ್ಪು, ಸ್ವಲ್ಪ ಸಕ್ಕರೆ ಇದಿಷ್ಟನ್ನು ಹಾಕ್ಕೊಂಡು ಒಂದು ರೌಂಡು ಸ್ವಲ್ಪ ನೀರು ಚಟ್ನಿ ಬರುತ್ತಲ್ಲ ಆ ಥರ ಮಾಡಿಕೊಂಡ್ರೆ ತುಂಬ ಟೇಸ್ಟಿಯಾಗುತ್ತೆ. ಈ ರವೆ ಇಡ್ಲಿಗೆ ಈ ಥರ ಕಾಯಿ ಚಟ್ನಿ, ಕಾಯಿ ಮತ್ತು ಪುದೀನ ಹಾಕಿ ಮಾಡೋ ಚಟ್ನಿ ಚೆನ್ನಾಗಿರುತ್ತೆ. ಕಡಲೆಪಪ್ಪು ಸ್ವಲ್ಪ ಹಾಕೋತೀನಿ. ಕಡಲೆ ಬೀಜ ಚಟ್ನಿ ಅಷ್ಟು ಚೆನ್ನಾಗಿ ಅನಿಸಲ್ಲ ರವೆ ಇಡ್ಲಿಗೆ. ಸೊ ಅದಕ್ಕೆ ನಾನು ಇದನ್ನು ಮಾಡ್ಕೊಳ್ತೀನಿ. ಇಲ್ಲ ಸಾಗು ಮಾಡಿದ್ರು ಕೂಡ ತುಂಬ ಚೆನ್ನಾಗಿರುತ್ತೆ. ಇದು ಹಾರಕ್ಕಿಟ್ಟಿದೆ. ನಾವು ಚಟ್ನಿ ಮಾಡ್ಕೊಳ್ಳೋ ಅಷ್ಟರಲ್ಲಿ ಇದು ಆರಿರುತ್ತೆ ರವೆ ಹುರಿದಿರುವಂಥದ್ದು. ಅದಕ್ಕೆ ಒಂದು ಕಪ್ಪು ರವೆ ತೊಗೊಂಡ್ರೆ ಒಂದು ಕಪ್ಪಷ್ಟು ಗಟ್ಟಿ ಮೊಸರನ್ನ ತೊಗೋಬೇಕಾಗುತ್ತೆ. ಹುಳಿ ಮೊಸರಿದ್ರೆ ಇನ್ನೂ ಚೆನ್ನಾಗಾಗುತ್ತೆ. ಸೊ ನಾನಿಲ್ಲಿ ಒಂದು ಕಪ್ ಮೊಸರು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇದಕ್ಕೆ ಉಪ್ಪು ಸ್ವಲ್ಪ, ಸೋಡಾ ಸ್ವಲ್ಪ ಹಾಕ್ಕೊಂಡಿದ್ದೀನಿ, ಸ್ವಲ್ಪ ಅರಿಶಿನ ಪುಡಿನ ಕೂಡ ಹಾಕ್ಕೊಂಡಿದ್ದೀನಿ. ಹಾಗೆ ನೀರನ್ನ ನೋಡಿಕೊಂಡು ನೀವು ಈ ಒಂದು ಕನ್ಸಿಸ್ಟೆನ್ಸಿಗೆ ಕಲಿಸ್ಕೋಬೇಕಾಗುತ್ತೆ. ನೀರು ಎಷ್ಟು ಬೇಕು ನೋಡ್ಕೊಂಡು ಹಾಕ್ಕೊಳ್ಳಿ, ನೀರೇನು ಅಂದಾಜು ಮಾಡೋಂಗಿಲ್ಲ. ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದು ಹತ್ತರಿಂದ ಹದಿನೈದು ನಿಮಿಷ ನೆನ್ಕೊಳ್ಳಿ ಅದು. ಸೊ ಅಷ್ಟರಲ್ಲಿ ಇಲ್ಲಿ ಸಾಂಬಾರು ಮಾಡೋಕ್ಕೆ ರೆಡಿ ಮಾಡ್ಕೋತಾ ಇದ್ದೀನಿ ನಾನು. ಅದು ನೆಂದುಬಿಟ್ರೆ ಆಮೇಲೆ ಇಡ್ಲಿಗೆ ಇಟ್ಕೊಳ್ಳೋದು ಸರಿ ಹೋಗುತ್ತೆ ಅಂತ ಅಂದ್ಬಿಟ್ಟು. ಇಲ್ಲ ಆ್ಯಕ್ಚುಲಿ ಹಾಲು ಸಾರು ಮಾಡೋಣ ಇವತ್ತು ಅಂತ ಅಂದ್ಕೊಂಡೆ. ತೊಗರಿಕಾಳು ಸ್ವಲ್ಪ ಇತ್ತು, ಅದಕ್ಕೆ ಬೀನ್ಸು ಹೀರೆಕಾಯಿ ಎಲ್ಲ ಹಾಕಿ ಹಾಲು ಸಾರು ಮಾಡೋಣ ಅಂತ. ರಾತ್ರಿ ಹಾಲು ಎಕ್ಸ್ಟ್ರಾ ತರ್ಸೋದೇ ಮರ್ತೋಗ್ಬಿಟ್ಟಿದ್ದೀನಿ ನಾನು. ತರಕಾರಿ ಕಟ್ ಮಾಡಿದ್ಮೇಲೆ ನೆನಪಾಯಿತು, ಸರಿ ಹೋಗಲಿ ಇದನ್ನೇ ಹಾಕಿ ಹುಳಿ ಸಾಂಬಾರು ಮಾಡಿಬಿಡೋಣ ಅಂತ ಅಂದ್ಬಿಟ್ಟು ಮಾಡ್ಕೋತಾ ಇದ್ದೀನಿ. ನಾನು ಬೆಳಗ್ಗೆನೇ ಟಿಫನು ಅಡುಗೆ ಎರಡು ಒಟ್ಟಿಗೆ ಮಾಡ್ತೀನಿ. ರೀಸನ್ ಹಸ್ಬೆಂಡ್ಗೆ ಬಾಕ್ಸ್ ಕಟ್ಟಬೇಕಾಗತ್ತೆ. ನಾನು ಮುಂಚೆ ಅಂಗಡಿಗೆ ಹೋಗುವಾಗಾದರೆ ಮಧ್ಯಾಹ್ನ ಸಾಂಬಾರು ಮಾಡಿಕೊಂಡು ತೊಗೊಂಡು ಹೋಗ್ತಾಯಿದ್ದೆ ಊಟ, ಮಧ್ಯಾಹ್ನ ಊಟ. ಬಟ್ ನಾನು ಇವಾಗ ಹೋಗಲ್ವಲ್ಲ, ಬೆಳಗ್ಗೆನೂ ಟಿಫನು ಮಧ್ಯಾಹ್ನಕ್ಕೂ ಟಿಫನ್. ಅವ್ರು ಹೇಳ್ತಾರೆ ಪಾಪ ಪಲಾವು ಆ ಥರದ್ದೆಲ್ಲ ಮಾಡಿದಾಗ ಅದನ್ನೇ ಕಟ್ಟು ಅಂತ. ಬಟ್ ಅದು ತಿನ್ನೋಕ್ಕೆ ಆಗಲ್ಲ, ನಾನು ನೋಡ್ತೀನಲ್ಲ. ಸೊ ಅನ್ನ ಸಾಂಬಾರು ಆದರೆ ಆರಾಮಾಗಿ ತಿನ್ಕೋತಾರೆ. ಮತ್ತು ರಾತ್ರಿ ಒನ್ ಟೈಮ್ ಸಾಂಬಾರು ಮಾಡಬೇಕಂದ್ರೂ ನಮಗೂ ಹಿಂಸೆ ಅನಿಸುತ್ತೆ. ಈಗ ಸಾಂಬಾರು ಮಾಡಿಟ್ಬಿಟ್ರೆ ನನಗೂ ಮಧ್ಯಾಹ್ನಕ್ಕೆ ಅದೇ ಆಗುತ್ತೆ, ಹಸ್ಬೆಂಡ್ಗೂ ಆಗುತ್ತೆ ಅಂತ. ಈಗ ಒಂದು ಹತ್ತು ನಿಮಿಷ ಆಗಿದೆ ಸಾಂಬಾರಿಗೆ ಇಟ್ಬಿಟ್ಟು ನಾನೀಗ ತುಪ್ಪನ ಹಚ್ಕೊಂಡಿದ್ದೀನಿ ಎಲ್ಲ ಇಡ್ಲಿ ಪಾತ್ರೆಗೆ. ಸೊ ಒಂದು ಸ್ವಲ್ಪ ಗೋಡಂಬಿಗಳನ್ನ ಇಟ್ಕೊಂಡಿದ್ದೀನಿ, ಇದು ಸುಮ್ಮನೆ ಚೆನ್ನಾಗಿರತ್ತೆ ಅಂತ ಅಷ್ಟೇ. ಇದಕ್ಕೆ ನೀವು ಕ್ಯಾರೆಟು ಹಾಕಿ ಹಾಕಿಲ್ಲ ಅಂತಂದ್ರೂ ಫಸ್ಟೇ ಇವಾಗ ಕ್ಯಾರೆಟು ಮತ್ತು ಶುಂಠಿ ಎಲ್ಲದನ್ನು ಕೂಡ ಇದ್ರ ಮೇಲೆ ಗೋಡಂಬಿ ಇಟ್ವಲ್ಲ ಅಲ್ಲಿ ಇಟ್ಕೊಂಡು ಹಾಕ್ಕೊಂಡ್ರು ಕೂಡ ಚೆನ್ನಾಗಿರುತ್ತೆ. ಹೋಟ್ಲುಗಳಲ್ಲೆಲ್ಲ ಹಂಗೆ ಮಾಡಿರ್ತಾರೆ. ನಾನು ಅದೇನು ಮಾಡೋಕ್ಕೆ ಹೋಗಿಲ್ಲ, ಹಾಗೆ ಮಾಡ್ಕೋತಾ ಇದ್ದೀನಿ ಅಷ್ಟೇ. ಇಡ್ಲಿಗೆ ಬಿಸಿ ನೀರು ಕಾಯಕ್ಕೆ ಇಟ್ಕೊಂಡಿದ್ದೀನಿ. ನಾನು ಇಷ್ಟು ಒಂದು ಸೆಟ್ ಇಟ್ಕೊಂಬಿಟ್ರೆ ನಮ್ಮ ಮನೆಗೆ ಕರೆಕ್ಟಾಗಿ ಆಗುತ್ತೆ. ನಾನು ನಾಲ್ಕು ಇಡ್ಲಿ ತಿಂತೀನಿ, ಮಗ ನಾಲ್ಕು ಇಡ್ಲಿ, ಹಸ್ಬೆಂಡ್ ಐದು. ಸೊ ಹೀಗೆ ಕರೆಕ್ಟಾಗಿ ಆಗುತ್ತೆ. ಒಂದು ರೌಂಡ್ ಇಟ್ಕೊಂಬಿಟ್ರೆ ಒಂದು ಟೆನ್ ಟು ಟ್ವೆಲ್ ಮಿನಿಟ್ಸ್ ಅಷ್ಟು ರವೆ ಇಡ್ಲಿನ ಬೇಯಿಸ್ಕೋಬೇಕಾಗತ್ತೆ. ಅಷ್ಟೊತ್ತಿಗೆ ಸಾಂಬಾರಿಗೂ ಕೂಡ ರೆಡಿ ಮಾಡ್ಕೊಂಬಿಡ್ತಾಯಿದ್ದೀನಿ.
ಏನು ಇಡ್ಲಿ ಇದು ಆಗಷ್ಟರಲ್ಲಿ ಮಗನಿಗೆ ಕರೆಕ್ಟಾಗಿ ಆಗಬೇಕಲ್ಲ, ಅಲ್ಲಿ ತನಕ ನಾನು ಏನೇನು ಮಾಡ್ಕೋಬೇಕು ಅಂತ. ಇಲ್ಲಿ ಸಾಂಬಾರಿಗೆ ರುಬ್ಬಕ್ಕೆ ಈರುಳ್ಳಿ, ಬೆಳ್ಳುಳ್ಳಿ, ಸ್ವಲ್ಪ ಕರಿಬೇವಿನ ಸೊಪ್ಪು, ಜೀರಿಗೆ ಸ್ವಲ್ಪ, ಅರಿಶಿನ ಸ್ವಲ್ಪ, ಸಾಂಬಾರು ಪುಡಿ. ನಿಮಗೆ ಮನೇಲೇ ಮಾಡಿರುವಂಥ ಸಾಂಬಾರು ಪುಡಿ ನಾನು ಯೂಸ್ ಮಾಡ್ತಾಯಿರೋದು. ನಿಮಗೆ ಅಂಗಡಿಯಿಂದ ತಾನೇ ಯಾವ್ದು ಬೇಕೋ ಅದನ್ನ ಸಾಂಬಾರು ಪುಡಿ ಯೂಸ್ ಮಾಡ್ಬೋದು. ಸ್ವಲ್ಪ ಹುಣಸೆಹಣ್ಣು, ಕೊತ್ತಂಬರಿ ಸೊಪ್ಪು, ಕೊತ್ತಂಬರಿ ಸೊಪ್ಪು ಸ್ವಲ್ಪ ಖಾಲಿ ಆಗಿತ್ತು, ಅದಕ್ಕೆ ಸ್ವಲ್ಪ ಹಾಕ್ಕೊಂಡಿದ್ದೀನಿ. ಹಾಗೆ ಒಂದು ಟೊಮೆಟೊನ ರುಬ್ಬಕ್ಕೆ ಹಾಕೋತೀನಿ, ಒಂದು ಟೊಮೆಟೊನ ಒಗ್ಗರಣೆಗೆ, ಒಂದು ಸ್ವಲ್ಪ ಈರುಳ್ಳಿ, ಒಂದು ಸ್ವಲ್ಪ ಒಂದು ಟೊಮೆಟೊನ ಒಗ್ಗರಣೆಗೆ ಹಾಕ್ಕೋಬೇಕಾಗುತ್ತೆ.
ನಾನು ತರಕಾರಿ ಎಲ್ಲ ಬೇಯಿಸೋಕೆ ಇಟ್ಟಿದ್ನಲ್ಲ, ಸೊ ಅದು ಕೂಡ ವಿಷಲ್ ಆಗಿದೆ. ಸೊ ಇಡ್ಲಿ ಕೂಡ ಇಟ್ಟಿದ್ದೀನಿ. ಇಡ್ಲಿ ಟೆನ್ ಮಿನಿಟ್ಸ್ ಆದರೆ ಆಫ್ ಮಾಡೋಣ ಅಂತಂದ್ಬಿಟ್ಟು ಹಾಲು ಕುಡಿಯೋಣ ಅಂತ. ಇನ್ನೂ ತರಕಾರಿ ಎಲ್ಲ ವಿಷಿಲ್ ಹೋದ್ಮೇಲೆ ರುಬ್ಬಿಟ್ಟು ಮಸಾಲೆ ಹಾಕುವಂಥದ್ದು. ಸಾಂಬಾರು ಕೂಡ ರೆಡಿ ಆಗುತ್ತೆ. ಮಗನಿಗೆ ರೆಡಿ ಆಗಿಬಿಟ್ರೆ ಸಾಕು, ಆಮೇಲೆ ಹೆಂಗೋ ಆಗುತ್ತೆ ಅವನಿಗೆ. ಇಡ್ಲಿ ಚಟ್ನಿ ರೆಡಿ ಆಯ್ತಲ್ಲ, ಅವನು
ಬುಕ್ಸ್ ಎಲ್ಲ ಜೋಡಿಸ್ಕೊಳ್ಳೋದು ಎಲ್ಲ ಮಾಡ್ಕೋತಾ ಇದ್ದ. ಅಷ್ಟರಲ್ಲಿ ನಾನು ಹಾಲು ಕುಡಿದು ಬಿಡೋಣ ಅಂತ ಅಂದ್ಬಿಟ್ಟು ಹಾಲು ಕುಡಿತಾ ಇದ್ದೀನಿ. ನಾನು ಥೈರಾಯ್ಡ್ ಟ್ಯಾಬ್ಲೆಟ್ ತಿಂದಮೇಲೆ ಒಂದು ಫಾರ್ಟಿ ಮಿನಿಟ್ಸ್ ಏನೂ ತಿನ್ನೋದು ಇಲ್ಲ, ಏನೂ ಕುಡಿಯೋದು ಇಲ್ಲ. ಸೊ ಆ್ಯಕ್ಚುಲಿ ಹೇಳ್ತಾರೆ ತರ್ಟಿ ಮಿನಿಟ್ಸ್ ಆದರೂ ಗ್ಯಾಪ್ ಕೊಡಲೇಬೇಕು ಅಂತ. ಸೊ ಕೆಲವೊಬ್ಬರು ಕುಡಿತಾರೆ, ನನಗೇನು ಅನಿಸಲ್ಲ. ನಾನು ಒಂದು ಸ್ವಲ್ಪ ನೀರನ್ನ ಕುಡಿದ್ಬಿಡ್ತೀನಿ ಚೆನ್ನಾಗಿ ಬೆಳಗ್ಗೆನೆ. ಸೊ ಅದಕ್ಕೆ ನನಗೇನು ಹೊಟ್ಟೆ ಹಸಿವು ಅಂತ ಅನಿಸಲ್ಲ. ಸೊ ಹಾಗೆ ಒಂದು ಸ್ವಲ್ಪ ಬೆಲ್ಲ ಮತ್ತು ಡ್ರೈ ಫ್ರೂಟ್ಸ್ ಪೌಡರ್ ಏನು ಕೊಟ್ಟಿದ್ದಾರೆ ಡಾಕ್ಟರು, ಅದನ್ನು ಹಾಕ್ಕೊಂಡು ಹಾಲನ್ನ ಕುಡ್ಕೋತೀನಿ. ಒಂದೆರಡು ರಸ್ಕ್ನ ಕೂಡ ತಿಂತೀನಿ, ರಸ್ಕ್ ಬಿಸ್ಕೆಟ್ ಥರ. ಏನೋ ಅದೊಂಥರ ಪ್ರಾಕ್ಟೀಸ್ ಆಗಿಬಿಟ್ಟಿದೆ. ಅಂದರೆ ಅಮ್ಮ ಬಂದಾಗ ತೊಗೊಂಬಂದರೆ ಇಲ್ಲಿ ತೊಗೊಂಬರೋದು ಅಷ್ಟೊಂದು ಇಷ್ಟ ಆಗೋದಿಲ್ಲ ನಮಗೆ. ಸೊ ಅದಕ್ಕೆ ಅಮ್ಮ ಯಾರಾದರೂ ಬಂದರೆ ಅಲ್ಲಿಂದ ಅಲ್ಲಿ ಚೆನ್ನಾಗಿರತ್ತೆ, ಅದನ್ನ ತಿಂದು ತಿಂದು ಅಭ್ಯಾಸ ಆಗಿಬಿಟ್ಟಿದೆ, ಇಲ್ಲಿಂದ ಅಷ್ಟೊಂದು ಇಷ್ಟನೇ ಆಗಲ್ಲ. ಸೊ ಅದಕ್ಕೆ ರಸ್ ಜೊತೆ ಈಗ ಹಾಲು ಕುಡಿದು ಅದಾದಮೇಲೆ ಇಡ್ಲಿ ನೋಡ್ತಾಯಿದ್ದೀನಿ, ಇನ್ನೂ ಟೈಮ್ ಇತ್ತು. ಸೊ ಆಗಲಿ ಅಷ್ಟೊತ್ತಿಗೆ ಕುಡಿಯೋಣ ಅಂತ ಆರಾಮಾಗಿ ಕೂತ್ಕೊಂಡು ಹಾಲು ಕುಡಿಯುವಂಥದ್ದು. ನಂಗೆ ಅರ್ಜೆಂಟ್ ಅರ್ಜೆಂಟಾಗಿ ಕುಡಿಬೋದು, ನಂಗೆ ಇಷ್ಟ ಆಗಲ್ಲ. ಆರಾಮಾಗಿ ಕೂತ್ಕೊಂಡು ಟಿಫನ್ ತಿನ್ನೋದಿರ್ಬೋದು, ಹಾಲು ಕುಡಿಯೋದಿರ್ಬೋದು, ಆರಾಮಾಗಿ ಕೂತ್ಕೊಂಡು ಕುಡಿಬೇಕು. <laughs> ಬಿಸ್ಕೆಟ್ ತಿಂದ್ಬಿಟ್ಟು ಮೊಬೈಲ್ ನೋಡ್ಕೊಂಡು ಸ್ವಲ್ಪ ಯಾರಾದ್ರು ಏನೇನು ಸ್ಟೇಟಸ್ ಹಾಕಿದ್ದಾರೆ, ಏನು ಏನೇನು ಹಾಗೆ ಯೂಟ್ಯೂಬಲ್ಲಿ ಯಾವ್ದಾದ್ರು ಕಾಮೆಂಟ್ಸ್ ಬಂದಿರ್ತಿರ್ಬೋದು, ಅದೇ ಏನಾದರೂ ಒಂದು ರೀಲ್ಸ್ ಇರ್ಬೋದು, ಇನ್ಸ್ಟಾಗ್ರಾಮ್ ಸ್ಟೋರೀಸ್ ಇರ್ಬೋದು, ಈ ಥರದ್ದೆಲ್ಲ ನೋಡಿಕೊಂಡು ಹಾಲು ಕುಡಿತೀನಿ ಒಂದು ಸ್ವಲ್ಪ ಹೊತ್ತು. ಸೊ ಇಡ್ಲಿ ಕೂಡ ಆಗಿತ್ತು, ಆಫ್ ಮಾಡಿದ್ದೆ ತಣ್ಣಗಾಗಲಿ ಅಂತ ಅಂದ್ಬಿಟ್ಟು. ಅಷ್ಟ್ರಲ್ಲಿ ಮಗನ ಕೂಡ ರೆಡಿ ಆಯಿತು, ಸರಿ ಆಯಿತು ಅಂದ್ಬಿಟ್ಟು ಅವನಿಗೆ ಬಾಕ್ಸಿಗೆ ಹಾಕುವಂಥದ್ದು ಇರ್ಬೋದು, ಸ್ನ್ಯಾಕ್ಸ್ ಹಾಕುವಂಥದ್ದು ಇರ್ಬೋದು, ಇದನ್ನೆಲ್ಲ ಕೂಡ ಹಸ್ಬೆಂಡು ಸ್ನ್ಯಾಕ್ಸ್ ಎಲ್ಲ ಏನಾದರೂ ಇದ್ದರೆ ಹಸ್ಬೆಂಡ್ ಹಾಕ್ತಾರೆ. ಫ್ರೂಟ್ಸ್ ಕಟ್ ಮಾಡಿ ಹಾಕುವಂಥದ್ದು ಆ ಥರದ್ದೆಲ್ಲ ಇದ್ದರೆ ಹಸ್ಬೆಂಡ್ ಮಾಡಿಕೊಡ್ತಾರೆ. ಇನ್ನು ಲಂಚ್ ಬ್ಯಾಗ್ ಪ್ಯಾಕ್ ಮಾಡುವಂಥದ್ದು, ಅವನು ಊಟ ಹಾಕ್ಕೊಡುವಂಥದ್ದನ್ನು ನಾನು ಮಾಡ್ಕೋತೀನಿ. ಇಲ್ಲಿ ಚಟ್ನಿ ಮತ್ತು ರವೆ ಇಡ್ಲಿನ ಅವ್ನಿಗೆ ಹಾಕ್ಕೊಡ್ತಾಯಿದ್ದೀನಿ. ಸೊ ತಿನ್ನೋಕ್ಕೆ ಟೈಮ್ ಆಗಿತ್ತು, ಅವನಿಗೂ ಕೂಡ ಹೇಳ್ತಾ ಇದ್ದ, ಅಮ್ಮ ಟೈಮ್ ಆಯಿತು ನನಗೆ ಹಾಕ್ಕೊಡಿ ಅಂತ. ಸೊ ಅವ್ನಿಗೆ ಹಾಕ್ಕೊಟ್ಟೆ. ಯಾವುದೋ ಮ್ಯಾಚ್ ಬರ್ತಾಯಿತ್ತು ಅಂತ ಅದನ್ನು ನೋಡ್ತಾ ಕೂತಿದ್ರು ಅವನು ಅವರಪ್ಪ ಇಬ್ಬರು. ನಾನಿಲ್ಲಿ ಸಾಂಬಾರ್ಗೆ ಏನು ಆಗಲೇ ಮಾಡಿಟ್ಟಿದ್ನಲ್ಲ ಅದನ್ನ ಹುರ್ಕೊ ರುಬ್ಕೊಂಡೆ. ಈಗ ಒಗ್ಗರಣೆ ಹಾಕ್ಕೋತಾ ಇದ್ದೀನಿ. ಸಾಸಿವೆ ಮತ್ತು ಕರಿಬೇವಿನ ಸೊಪ್ಪು, ಈರುಳ್ಳಿ, ಟೊಮೆಟೊ ಇದಿಷ್ಟನ್ನು ಒಗ್ಗರಣೆ ಹಾಕ್ಕೊಂಬಿಟ್ಟು ಅದಾದಮೇಲೆ ನಾವೇನು ರುಬ್ಬಿಟ್ಟಿದ್ವಲ್ಲ ಮಸಾಲೆ, ಇದಕ್ಕೆ ಕಾಳನ್ನ ಹಾಕ್ಕೊಂಡು ರುಬ್ಬಿದ್ರೆ ಚೆನ್ನಾಗಿ ಬರುತ್ತೆ, ಗಟ್ಟಿ ಆಗುತ್ತೆ. ನಾನು ಕಾಳೇನು ಹಾಕಿಲ್ಲ ಇವತ್ತು, ಹಾಗೆ ಮಾಡಿದೆ. ಕಾಳು ಸ್ವಲ್ಪನೇ ಇತ್ತು ಆ್ಯಕ್ಚುಲಾಗಿ, ಇನ್ನೇನು ಹೋಗ್ಲಿ ಬಿಡು ಅಂತ ಅಂದ್ಬಿಟ್ಟು ಹಾಗೆ ಮಾಡಿಬಿಟ್ಟೆ. ಸೊ ತುಂಬ ಚೆನ್ನಾಗಾಗುತ್ತೆ ಈ ಸಾಂಬಾರು. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ, ತೊಗರಿ ಕಾಳೇ ಇಷ್ಟ ಆಗುತ್ತೆ ಎಲ್ಲರಿಗೂ ಕೂಡ, ಸಿಕ್ಕತ್ತೆ ಸೀಸನ್ ಅಲ್ವಾ. ಸೊ ಆವಾಗ ಈ ಸಾಂಬಾರು ಟ್ರೈ ಮಾಡಿ, ತುಂಬ ಚೆನ್ನಾಗಾಗುತ್ತೆ, ಎಲ್ಲರೂ ಕೂಡ ಮಾಡ್ತಾರೆ ಅಂತ ಅನ್ಕೋತೀನಿ. ತರಕಾರಿ ಜೊತೆ ಹಾಕಿದ್ರೂ ಕೂಡ ತುಂಬ ಚೆನ್ನಾಗಿರುತ್ತೆ. ನಾನು ಆಲೂಗಡ್ಡೆ ಬದನೆಕಾಯಿ ಮಾತ್ರ ಹಾಕ್ತೀನಿ ಯೂಶ್ವಲಾಗಿ, ಬಟ್ ಇವತ್ತು ಬೀನ್ಸು ಹೀರೆಕಾಯಿ ಎಲ್ಲದನ್ನೂ ಹಾಕಿದ್ದೆ, ತುಂಬ ಚೆನ್ನಾಗಾಗಿತ್ತು ಸಾಂಬಾರು. ಹಾಗೆ ಇಲ್ಲಿ ಅಕ್ಕಿನ ಕೂಡ ನೆನೆಸಿಟ್ಕೊಬಿಡ್ತೀನಿ. ಹಸ್ಬೆಂಡ್ ಇನ್ನೂ ರೆಡಿ ಆಗಿಲ್ಲ ಅವರು. ಅವರು ಮಗ ಹೋದ್ಮೇಲೆ ಸ್ನಾನಕ್ಕೆಲ್ಲ ಹೋಗಿ ರೆಡಿಯಾಗಿ ಎಲ್ಲ ಮಾಡೋಷ್ಟೊತ್ತಿಗೆ ನಾನು ರೈಸನ್ನ ನೆನೆಸಿಟ್ಕೊಂಬಿಡ್ತೀನಿ. ಅಕ್ಕಿ ನೆನೆಸಿದ್ರೆ ಚೆನ್ನಾಗಾಗುತ್ತಲ್ವ, ಅವ್ರು ಊಟಕ್ಕೆ ಕೂತಾಗ ರೈಸ್ ಗಿಟ್ಟರೆ ಆಗುತ್ತೆ ಅಂತ ಅಂದ್ಬಿಟ್ಟು. ಸೊ ಇಲ್ಲಿ ಅಕ್ಕಿನ ನೆನೆಸಿಡ್ತಾ ಇದ್ದೀನಿ. ನೆನೆಸಿಟ್ಟು ಅನ್ನ ಮಾಡಿ ನೋಡಿ, ತುಂಬ ಅಂದರೆ ತುಂಬ ಟೇಸ್ಟಿ ಆಗುತ್ತೆ. ಸಾಂಬಾರು ನೋಡ್ಬೋದು ಎಷ್ಟು ಚೆನ್ನಾಗಿದೆ ಅಂತಂದ್ಬಿಟ್ಟು. ಕುದಿಸ್ಬೇಕು ಚೆನ್ನಾಗಿ. ಹಸಿ ಮಸಾಲೆ ಹಾಕಿರ್ತೀವಲ್ಲ, ಹುರಿದಿರಲ್ವಲ್ಲ, ಅದು ಸ್ಮೆಲ್ ಹಂಗೆ ಇರುತ್ತೆ. ಚೆನ್ನಾಗಿ ಕುದ್ರೆ ಸಾಂಬಾರು ರೆಡಿ ಆಗುತ್ತೆ. ಸೊ ಮಗ ಕೂಡ ಹೊರಡ್ತಾ ಇದ್ದಾನೆ. ನಾನಿಲ್ಲಿ ಪಾತ್ರೆಗಳೆಲ್ಲ ಏನಿತ್ತಲ್ಲ ತೊಳೆದಿಟ್ಟಿದ್ರಲ್ಲ, ಸೊ ಅದನ್ನೆಲ್ಲ ಎತ್ತಿಟ್ಕೋತಾ ಇದ್ದೀನಿ. ಇಲ್ಲಿ ಹೈಲ್ಯಾಂಡ್ ಮೇಲೆ ಇಟ್ಬಿಡ್ತಾರೆ, ಅವ್ರಿಗೆ ಎಲ್ಲಿ ಇಡಬೇಕು ಗೊತ್ತಾಗಲ್ಲ. ಸೊ ಇಡ್ತಾರೆ, ಬಟ್ ಅಲ್ಲಿ ಇಲ್ಲಿ ಮಿಸ್ ಆಗುತ್ತೆ. ನಾನು ಅದಕ್ಕೆ ಬೇಡ, ನಾನು ಇಟ್ಕೋತೀನಿ, ನೀವು ಇಲ್ಲಿ ಇಟ್ಬಿಡಿ ಅಂತ ಹೇಳಿರ್ತೀನಿ. ಸೊ ಅದಕ್ಕೆ ನಾನು ಪಾತ್ರೆಗಳನ್ನೆಲ್ಲ ಜೋಡಿಸ್ಕೋತಾ ಇದ್ದೀನಿ. ತೊಳೆಯುವಂಥ ಪಾತ್ರೆಗಳನ್ನೆಲ್ಲ ತೊಳೆಯೋಕ್ಕಾಗ್ತೀನಿ. ಅವ್ರು ಇರೋವರೆಗೂ ಏನಾದರೂ ಪಾತ್ರೆ ಎಲ್ಲ ಬಿದ್ದರೆ ಅದನ್ನೆಲ್ಲ ತೊಳ್ಕೊಡ್ತಾರೆ. ಆಚೆ ಕ್ಲೀನಿಂಗ್ ಅವ್ರಿಗೂ ಎಷ್ಟು ಕೆಲಸ, ಹೋಗೋ ತನಕ ಪಾಪ ಕೆಲಸ ಮಾಡ್ತಾನೆ ಇರ್ತಾರೆ, ತುಂಬ ಹೆಲ್ಪ್ ಮಾಡಿಕೊಡ್ತಾರೆ. ಹಸ್ಬೆಂಡ್ ಇರ್ಬೋದು, ಮಗ ಇರ್ಬೋದು. ಇಲ್ಲ ಒಬ್ಬಳೇ ಇಡೀ ಮನೇನ ಮ್ಯಾನೇಜ್ ಮಾಡೋದಂದರೆ ಕಷ್ಟ ಇದೆ. ನಮ್ಮ ಮನೆ ಅಂತೂ ಕಷ್ಟನೇ ಸ್ವಲ್ಪ ಒಬ್ಬಳೇ ಮ್ಯಾನೇಜ್ ಮಾಡೋಕ್ಕೆ. ಬಟ್ ನನಗೆ ಕೆಲಸವನ್ನು ಇಟ್ಕೊಂಡು ಮಾಡ್ಕೊಳ್ಳೋದಕ್ಕಿಂತ ನಾವೇ ಮಾಡ್ಕೊಳ್ಳೋದು ಬೆಸ್ಟ್ ಅನಿಸುತ್ತೆ. ಈ ಟೈಮಲ್ಲಿ ಫ್ರೀಯಾಗೂ ಇರ್ತೀನಿ, ಶಾಪ್ಗೂ ಹೋಗ್ತಾ ಇಲ್ಲ ಅಲ್ಲ, ಸುಮ್ಮನೆ ಕೂತ್ಕೊಂಡಷ್ಟು ಮೈಂಡ್ ಆ ಕಡೆ ಈ ಕಡೆ ಹೋಗುವಂಥದ್ದು, ಬೇಡದೇ ಇರೋವಂಥ ಯೋಚನೆಗಳು ಮೈಂಡಿಗೆ ಬರುವಂಥದ್ದು ಇದೆಲ್ಲ ಆಗ್ತಾ ಇರುತ್ತೆ. ನಾವೆಷ್ಟು ಬ್ಯುಸಿ ಇರ್ತೀವಿ ಅಷ್ಟು ನಮ್ಮ ಮೈಂಡು ಕೂಡ ಚೆನ್ನಾಗಿರುತ್ತೆ ನನ್ನ ಪ್ರಕಾರ. ಸೊ ಆದಷ್ಟು ಕೆಲಸಗಳು ಮಾಡೋಕ್ಕಾಗಿಲ್ಲ ಅಂದರೆ ಏನಾದರೂ ಒಂದು ಆ್ಯಕ್ಟಿವಿಟಿ ಒಳಗಡೆ ನಿಮ್ಮ ಮೈಂಡನ್ನ ಬ್ಯುಸಿ ಇಟ್ಕೊಳ್ಳಿ. ಸೊ ಆವಾಗ ಮೈಂಡ್ ತುಂಬ ಚೆನ್ನಾಗಿರುತ್ತೆ. ಇಲ್ಲ ಅಂತಂದರೆ ಬೇಡದೇ ಇರೋವಂಥ ಯೋಚನೆಗಳು, ಬೇಡದೇ ಇರೋ ಕೋಪ ಏನೇನೋ ಬರ್ತಾ ಇರುತ್ತೆ. ಸೊ ಅದಕ್ಕೆ ನಾನು ಆದಷ್ಟು ಬ್ಯುಸಿಯಾಗಿರೋಕ್ಕೆ ಟ್ರೈ ಮಾಡ್ತೀನಿ. ನಾವು ಖಾಲಿ ಕೂತಾಗ ಈ ಪ್ರೆಗ್ನೆನ್ಸಿ ಟೈಮಲ್ಲಿ ಮೂಡ್ ಸ್ವಿಂಗ್ಸ್ ಬೇರೆ ಜಾಸ್ತಿ ಬರ್ತಾ ಇರುತ್ತೆ. ನಾನು ಇಲ್ಲಿ ಏನು ಹೇಳ್ತಾ ಇದ್ದೀನಿ ಅಂದರೆ ಇಡ್ಲಿ ಪರ್ಫೆಕ್ಟಾಗಿ ಆಗುತ್ತೆ ಈ ಕನ್ಸಿಸ್ಟೆನ್ಸಿಯಲ್ಲಿ ನೀವು ಹಾಕ್ಕೊಂಡ್ರೆ ಪುಡಿ ಪುಡಿ ಆಗುತ್ತೆ. ಕೆಲವೊಂದು ಟೈಮು ರವೆ ಇಡ್ಲಿ ನಾನು ಸ್ಟಾರ್ಟಿಂಗ್ ಮಾಡಿದಾಗ ಹಂಗೆ ಆಗ್ತಿದ್ದು, ಬಟ್ ಇವಾಗಂತೂ ಪರ್ಫೆಕ್ಟಾಗಿ ಬರುತ್ತೆ.
ತುಂಬ ಟೇಸ್ಟಿಯಾಗೂ ಇರುತ್ತೆ. ಮಕ್ಕಳಿಗೆಲ್ಲ ತುಂಬ ಖುಷಿ ಆಗತ್ತಲ್ವ ಈ ಥರ ಬೇರೆ ಬೇರೆ ಮಾಡ್ತಾಯಿದ್ರೆ. ಒಂದೇ ಥರ ಮಾಡಿದ್ರೆ ಅವ್ರಿಗೂ ಬೋರ್ ಆಗಿಬಿಡುತ್ತೆ. ಸೊ ಹಸ್ಬೆಂಡ್ಗೆ ಊಟ ಇಟ್ಕೊಡ್ತಾ ಇದ್ದೀನಿ.
ರೈಸ್ಗೆ ಇಟ್ಟಿದ್ದೀನಿ ಈಗ. ಹಸ್ಬೆಂಡ್ ಟಿಫಿನ್ ಮಾಡಿ ಅಷ್ಟೆಲ್ಲ ರೈಸ್ ಕೂಗುತ್ತೆ. ನೆನೆಸಿದ್ರೆ ಅಕ್ಕಿ ತುಂಬ ಚೆನ್ನಾಗಾಗುತ್ತೆ. ಯಾವುದೇ ಅಕ್ಕಿ ತೊಗೊಳ್ಳಿ ನೀವು, ರೇಷನ್ ಅಕ್ಕಿ ಇರ್ಬೋದು ಅಥವಾ ಏನೇ ಅಕ್ಕಿ ತೊಗೊಂಡ್ರು ಕೂಡ ನೆನೆಸ್ಬಿಟ್ಟು ಮಾಡಿದ್ರೆ ಸಖತ್ತಾಗುತ್ತೆ. ಸೊ ಅದಕ್ಕೆ ನೆನೆಸಿಟ್ಬಿಡ್ತೀನಿ. ಈಗ ಇಟ್ಟಿದ್ದೀನಿ, ಅವ್ರು ಊಟ ಮಾಡಿ ಅವರೆಲ್ಲ ರೆಡಿ ಆಗೋಷ್ಟೊತ್ತಿಗೆ ಆಗುತ್ತೆ. ಸ್ವಲ್ಪ ಹೊತ್ತು ಕೂತ್ಕೊಂಡು ಮಾತಾಡಿ ಆಮೇಲೆ ನಾನು ಟಿಫಿನ್ ಮಾಡ್ತೀನಿ.
ಹಸ್ಬೆಂಡು ಟಿಫನ್ ಆಯಿತು. ಹಸ್ಬೆಂಡ್ ಟಿಫನ್ ಆಗೋ ತನಕ ಹಸ್ಬೆಂಡ್ ಜೊತೆನೇ ಇರ್ತೀನಿ, ಕೂತ್ಕೊಂಡು ಮಾತಾಡ್ತಾ ಇರ್ತೀವಿ ಒಂದು ಸ್ವಲ್ಪ. ಹಾಗೆ ನಾನು ಕೂಡ ಹಸ್ಬೆಂಡ್ ಜೊತೆನೇ ಟಿಫನ್ ಮಾಡಿಬಿಡ್ತಿದ್ದೆ ಮುಂಚೆ. ಅವ್ರನ್ನ ಕೂತು ತಿನ್ಬಿಡು, ಆಮೇಲೆ ತಿನ್ನಲ್ಲ ನೀನು, ಲೇಟ್ ಮಾಡ್ತೀಯಾ ಅಂತ ಇದ್ದರು. ಬಟ್ ಇವಾಗ ಎದ್ದೇಳೋದೇ ಲೇಟಲ್ಲ. ಆವಾಗ ಅಂದರೆ ಸಿಕ್ಸ್ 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 ತರ್ಟಿಗೆಲ್ಲ ಎದ್ದೇಳ್ತಿದ್ವಿ, ಸ್ವಲ್ಪ ಬೇಗ ತಿಂತಿದ್ದೆ. ಇವಾಗ ರಾತ್ರಿ ಹೊತ್ತು ನಿಜ ನಿದ್ದೆ ಬರೋಕ್ಕೆ ಟೈಮ್ ತುಂಬ ತೊಗೊಳುತ್ತೆ. ಟ್ವೆಲ್ ಆದರೂ ಒಂದು ಸತಿ ನಿದ್ದೆನೇ ಬಂದಿರಲ್ಲ ನನಗೆ. ಮಧ್ಯಾಹ್ನ ಹೊತ್ತು ಸ್ವಲ್ಪ ಹೊತ್ತು ಮಲಗ್ತೀನಲ್ಲ, ಅದಕ್ಕೆ ಏನೋ ಗೊತ್ತಿಲ್ಲ. ಸೊ ಅದಕ್ಕೆ ನಾನು ಹಾಲು ಕುಡಿಯೋದು ಲೇಟ್ ಆಗುತ್ತಲ್ಲ, ಒಂದು ಸ್ವಲ್ಪ ಗ್ಯಾಪ್ ಕೊಟ್ಟು ಕೊಟ್ಟು ಊಟ ಮಾ ಅಂದರೆ ಏನಾದ್ರು ತಿಂತೀನಿ. ಒಂದೇ ಸಮ ತಿಂದರೆ ಏನಾಗುತ್ತೆ, ಹಿಂದಿಂದನೇ ತಿಂತಾಯಿದ್ರೆ ಅದು ಡೈಜೆಷನ್ ಆಗೋದು ಈ ಟೈಮಲ್ಲಿ ಸ್ವಲ್ಪ ಕಷ್ಟ. ಅದ್ರ ಜೊತೆಗೆ ಕೂತಿರುವಂಥದ್ದು, ಮಲಗೋದು ಸ್ವಲ್ಪ ಜಾಸ್ತಿ ಇರುತ್ತೆ ಅಲ್ವಾ, ಅದಕ್ಕೆ ಸ್ವಲ್ಪ ಗ್ಯಾಪ್ ಕೊಡ್ತೀನಿ ನಾನು. ಅಟ್ಲೀಸ್ಟ್ ಒಂದು two hours, one and half hour ಆದರೂ ಗ್ಯಾಪ್ ಕೊಡಬೇಕು ಅಂತಾರೆ ಒಂದು ಏನಾದ್ರು ತಿಂದಮೇಲೆ ಮತ್ತೆ ಇನ್ನೊಂದಕ್ಕೆ. ಸೊ ಅದಕ್ಕೆ ಸ್ವಲ್ಪ ಹೊತ್ತು ಬಿಟ್ಕೊಂಡು ತಿಂತೀನಿ. ಹಸ್ಬೆಂಡ್ಗೀಗ ಬಾಕ್ಸ್ ಪ್ಯಾಕ್ ಮಾಡ್ತಾಯಿದ್ದೀನಿ. ರೈಸು ನನಗೆ ಸೇರಿಸಿ ಮಾಡ್ಕೊಂಬಿಡ್ತೀನಿ ಮಧ್ಯಾಹ್ನಕ್ಕೂ ಸೇರಿ. ಸ್ವಲ್ಪ ಸ್ವಲ್ಪ ಹಸ್ಬೆಂಡ್ಗೆ ಆಗುವಷ್ಟು ನನಗೆ ಮಾಡೋಷ್ಟು ಮಾಡೋಕ್ಕೋದ್ರೆ ಅಷ್ಟು ಚೆನ್ನಾಗಾಗಲ್ಲ ರೈಸು, ಅದಕ್ಕೋಸ್ಕರ ಇಬ್ಬರಿಗೂ ಸೇರಿ ಮಾಡ್ಕೊಂಬಿಡ್ತೀನಿ. ಮತ್ತು ಮಧ್ಯಾಹ್ನಕ್ಕೆ ಸಾಂಬಾರು ಬಿಸಿ ಮಾಡಿಕೊಂಡ್ರೆ ಆಗುತ್ತೆ ಅವ್ರಿಗೆ ರೈಸು, ಸಾಂಬಾರು. ಮತ್ತು ಸ್ನ್ಯಾಕ್ಸ್ ಏನಾದರೂ ಕಟ್ತೀನಿ. ಬಾಳೆಹಣ್ಣು ಇರುತ್ತೆ, ಸೊ ಬಾಳೆಹಣ್ಣು ಬಾಳೆಹಣ್ಣಂತೂ ರೆಗ್ಯುಲರಾಗಿ ಇದ್ದೇ ಇರುತ್ತೆ. ನಾನು ಡೈಲಿ ಬಾಳೆಹಣ್ಣು ತಿಂತಿದ್ದೆ ಮುಂಚೆ, ಇವಾಗ ಯಾಕೋ ಗೊತ್ತಿಲ್ಲ ಏಯ್ಟ್ ಮಂತ್ಸ್ ಬಿದ್ದಾಗಿಂದ ಬಾಳೆಹಣ್ಣು ತಿಂದ್ರೇ ಒಂಥರ ಆಗುತ್ತೆ, ವಾಮಿಟ್ ಬರೋಂಗೆ ಅನಿಸುತ್ತೆ. ಏನ ಏನಾಗ್ತಿದೆ ಅಂತ ಗೊತ್ತಾಗ್ತಾ ಇಲ್ಲ, ಒಂಥರ ಅನಿಸ್ತಾ ಇರುತ್ತೆ. ಅದಕ್ಕೆ ತಿಂತಾನೇ ಇಲ್ಲ, ಒಂದು ವಾರದಿಂದ ಬಾಳೆಹಣ್ಣೆ ತಿನ್ನೋಕೆ ಹೋಗ್ತಾಯಿಲ್ಲ. ಹಸ್ಬೆಂಡ್ ಬಾಳೆಹಣ್ಣು ಅಮ್ಮ ಮಾಡ್ಕೊಂಡಿರಲ್ಲ ಚಕ್ಲಿ ಏನಾದರೂ ಸ್ನ್ಯಾಕ್ಸ್ ಸ್ವಲ್ಪ ಹಾಕಿ ಕೊಡ್ತೀನಿ. ಪಾಪ ಬೆಳಗ್ಗೆ ಇವಾಗ ಹೋದರೆ ಮತ್ತು ರಾತ್ರಿ ತನಕ ಏನೂ ತಿನ್ನಲ್ಲ ಅವರು ಊಟ ಬಿಟ್ಟು. ಸೊ ಅದಕ್ಕೆ ಸ್ವಲ್ಪ ಸ್ನ್ಯಾಕ್ಸು ಎಲ್ಲ ಹಾಕಿ ಪ್ಯಾಕ್ ಮಾಡಿಕೊಟ್ಬಿಡ್ತೀನಿ. ಹಾಗೆ ಇಲ್ಲಿ ಹಸ್ಬೆಂಡ್ ಹೋದ್ಮೇಲೆ ನಾನು ಬಟ್ಟೆ ವಾಶ್ ಮಾಡೋಕ್ಕಾಗ್ತೀನಿ. ಕಸ ಗುಡಿಸುವಂಥದ್ದಿರುತ್ತೆ, ಬಟ್ ಹೋಗಿದ ತಕ್ಷಣ ಕಸ ಗುಡಿಸ್ಬಾರ್ದು ಅಂತಾರಲ್ಲ, ಸೊ ನಾನು ಅದನ್ನ ಫಾಲೋ ಮಾಡ್ತೀನಿ, ಗುಡ್ಸೋಕ್ಕೆ ಹೋಗಲ್ಲ. ಬಟ್ಟೆಗಳೆಲ್ಲ ನೆನೆಸು ಅಂಥದ್ದೆಲ್ಲ ಇರುತ್ತಲ್ಲ, ಸೊ ನೆನೆಸಿಡೋ ಅಂಥದ್ದನ್ನೆಲ್ಲ ನೆನೆಸಿಡ್ತೀನಿ, ಬೇರೆದನ್ನೆಲ್ಲ ವಾಶ್ ಮಾಡೋಕೆ ಹಾಕ್ತಾ ಇರ್ತೀನಿ. ಮಗಂದು ಯೂನಿಫಾರ್ಮ್ ಇರ್ಬೋದು, ಇನ್ನರ್ ವೇರ್ಸ್ ಇರ್ಬೋದು, ಟವಲ್ಸು ಈ ಥರದ್ದೆಲ್ಲ ನೆನೆಸಿಟ್ಬಿಡ್ತೀನಿ. ಗಲೀಜಾಗಿರುವಂಥದ್ದೆಲ್ಲ ಕೈಯಲ್ಲಿ ಒಗ್ಯೋಕ್ಕಾಗೋದಿಲ್ಲ, ಸಾಕ್ಸ್ಗಳು ಅದೆಲ್ಲ ಒಕ್ಕೋಬೋದು, ಬಟ್ ನಾನು ಕೆಳಗಡೆ ಕೂತ್ಕೊಂಡು ಒಗ್ಯೋಕೆ ನಂಗೆ ಕಷ್ಟ ಅನಿಸುತ್ತೆ. ಅದಕ್ಕೋಸ್ಕರ ನೆನೆಸಿಡೋ ಅಂಥದ್ದನ್ನೆಲ್ಲ ನೆನೆಸಿಟ್ಬಿಟ್ಟು ವಾಶ್ಗೆ ಹಾಕುವಂಥದ್ದನ್ನೆಲ್ಲ ವಾಶ್ ಮಾಡೋಕೆ ಇಟ್ಬಿಟ್ರೆ ಹಾಕಿ ರೆಡಿ ಮಾಡಿಟ್ಟಿರ್ತೀನಿ. ನೆನೆಸಿರೋ ಅಂಥ ಬಟ್ಟೆಗಳನ್ನು ಆಮೇಲೆ ಇದ್ರ ಜೊತೆನೇ ಹಾಕಿ ಓಡಿಸ್ತೀನಿ. ಎಲ್ಲ ರೆಡಿ ಮಾಡಿಬಿಟ್ಟು ನೆನೆಸಿರೋದನ್ನ ಮತ್ತೆ ತ ಹಾಕಿಬಿಟ್ಟು ಆನ್ ಮಾಡಿಬಿಟ್ರೆ ಆಗ್ಬಿಡುತ್ತಲ್ಲ ಅಂತಂದ್ಬಿಟ್ಟು. ಸೊ ನೆನೆಸ್ತೀನಿ. ಅಟ್ಲೀಸ್ಟ್ ಒಂದು ಟೂ ತ್ರೀ ಅವರ್ಸ್ ಆದರೂ ನೆನೆಸಿದ್ರೆ ಚೆನ್ನಾಗಿ ಬಿಟ್ಕೊಳ್ಳುತ್ತೆ. ಯೂನಿ ಯೂನಿಫಾರ್ಮ್ ಹತ್ರ, ಕಾಲರ್ ಹತ್ರ ಎಲ್ಲ ಏನಾಗಿರುತ್ತಲ್ಲ ಅದಿರ್ಬೋದು, ಸಾಕ್ಸ್ಗಳಿರ್ಬೋದು, ಇನೋವೇಸ್ ಇರ್ಬೋದು. ಇನೋವೇಸ್ ಎಲ್ಲ ಹ್ಯಾಂಡ್ ವಾಶ್ ಮಾಡ್ತಿದ್ದೆ, ಬಟ್ ನನ್ನ ಕೈಲಿ ಇವಾಗ ಆಗತ್ತೆ ಆಗ್ತಿಲ್ಲ. ಅದಕ್ಕೆ ನಾನು ನೆನೆಸಿಟ್ಬಿಟ್ಟು ಚೆನ್ನಾಗಿ ಆ ಕೈಯಲ್ಲಿ ಒಂಚೂರು ಇದು ಮಾಡಿಬಿಟ್ಟು ಹಾಕಿದ್ರೆ ನೀಟಾಗಿ ಆಗುತ್ತೆ ಹೀಗೆ. ಸೊ ಮಗಂದು ಕ್ರಿಕೆಟ್ ಡ್ರೆಸ್ ಎಲ್ಲ ಇತ್ತು, ಅದನ್ನು ಫುಲ್ ಹಾಲು ಹಾಕಿ ನೆನೆಸ್ಬೇಕು, ಇಲ್ಲ ಅಂತಂದರೆ ಆಗೋದೇ ಇಲ್ಲ, ಹೋಗೋದೇ ಇಲ್ಲ ಅದು. ಸೊ ಅದಕ್ಕೆ ಇಲ್ಲಿ ಹಾಲು ಹಾಕಿ, ರಿನ್ ಹಾಲ ಬರುತ್ತಲ್ಲ ಅದನ್ನು ಹಾಕಿ ನೆನೆಸ್ತೀನಿ. ಒಂದು ಕಾಲು ಬಕೆಟ್ ನೀರಿಗೆ ಒಂದು ಮೂರು ಮೂರು ಕ್ಯಾಪಷ್ಟು ಹಾಲನ್ನು ಹಾಕೋತೀನಿ. ಆ್ಯಕ್ಚುಲಿ ಇದು ಕೈಯಲ್ಲಿ ಮುಟ್ಟೋದಕ್ಕೆ ಹೋಗಲ್ಲ, ಸ್ಮೆಲ್ ಜಾಸ್ತಿ ಇರುತ್ತೆ. ವೈಟ್ ಬಟ್ಟೆಗಳನ್ನ ಮಾತ್ರ ಹಾಕಬೇಕು, ಬೇರೆದನ್ನು ಹಾಕಿದ್ರು ಅದೆಲ್ಲ ಒಂಥರ ಕರೆ ಆದಂಗೆ ಆಗ್ಬಿಡುತ್ತೆ. ಸೊ ಯೂನಿಫಾರ್ಮ್ ಒಂದು ವೈಟ್ ಕ್ರಿಕೆಟ್ ಡ್ರೆಸ್ ಅಂತೂ ಸಖತ್ತಾಗಿರುತ್ತೆ. ಸೊ ಟವಲ್ಸ್ ಎಲ್ಲ ಇತ್ತು, ಸೊ ಟವಲ್ಸ್ನೆಲ್ಲ ನೆನೆಸಿಟ್ಟು ಇವಾಗ ಇದೆಲ್ಲ ನೆನ್ಕೊಳ್ಳಿ. ಅಷ್ಟರಲ್ಲಿ ನಾನು ಟಿಫನ್ ಎಲ್ಲ ಮಾಡಿಕೊಂಡು ಬೇರೆ ಕೆಲಸಗಳೆಲ್ಲ ಇರುತ್ತಲ್ಲ ಅದೆಲ್ಲ ಮುಗಿಸ್ಕೊಳ್ಳೋ ಅಷ್ಟೊತ್ತಿಗೆ ಅದು ಕೂಡ ನೆಂದಿರುತ್ತೆ, ಆಮೇಲೆ ವಾಶಿಗೆ ಹಾಕ್ಕೊಳ್ಬೋದು ಅಂತಂದ್ಬಿಟ್ಟು. ಅದು ಸ್ಮೆಲ್ ಹೆಂಗೆ ಬರ್ತಿರುತ್ತೆ ಅಂದರೆ ಹ್ಯಾಂಡ್ ವಾಶ್ ಹಾಕಿ ಚೆನ್ನಾಗಿ ತೊಳಿಬೇಕು, ಇಲ್ಲಾಂದರೆ ಆ ಸ್ಮೆಲ್ ಹಂಗೆ ಇರುತ್ತೆ ರಿನ್ ಹಾಲದು. ಸೊ ಈಗ ನಾನು ಇಡ್ಲಿ ಚಟ್ನಿ ತಿಂತಾಯಿದ್ದೀನಿ. ಸೊ ಆರಾಮಾಗಿ ಟಿ ವಿ ಇಲ್ಲ ಫೋನ್ ನೋಡಿಕೊಂಡು ಒಂದು ಸ್ವಲ್ಪ ಹೊತ್ತು ತಿನ್ಕೋತೀನಿ. ಏನು ಟಿಫನ್ ಮಾಡಿರ್ತೀನಿ ಅದನ್ನೇ ತಿಂತೀನಿ ನಾನು. ನನಗೆ ಅಂತ ಸ್ಪೆಷಲಾಗಿ ಏನೂ ಮಾಡ್ಕೊಳ್ಳೋದು ಇಲ್ಲ, ತಿನ್ನೋದು ಇಲ್ಲ, ಎಲ್ಲನೂ ತಿನ್ಬೋದು ನನ್ನ ಪ್ರಕಾರ. ಇವಾಗ ಒಂದು ತ್ರೀ ಮಂತ್ಸ್ ತನಕ ಒಂದು ಸ್ವಲ್ಪ ರಿಸ್ಟ್ರಿಕ್ಷನ್ಸ್ ಇರುತ್ತೆ, ಹೀಟ್ ಇರೋದು ಅದು ಇದು ತಿನ್ನಬಾರ್ದು ಅಂತ. ಇವಾಗ eight nine ten month nine ಮಂತ್ಸಲ್ಲೆಲ್ಲ ಎಲ್ಲನೂ ತಿನ್ಬೋದು. ಅದು ತಿನ್ನಬಾರ್ದು ಇದು ತಿನ್ನಬಾರ್ದು ಅಂತ ಏನಿಲ್ಲ, ಯಾವುದನ್ನು ಅತಿಯಾಗಿ ತಿನ್ನಬಾರ್ದು ಅಷ್ಟೇ.
ಈಗ ಟಿಫನ್ ಎಲ್ಲ ಆಯಿತು, ಸ್ವಲ್ಪ ರೆಸ್ಟ್ ಮಾಡಿದೆ. ಈಗ ಕಿಚನ್ ಕ್ಲೀನ್ ಮಾಡುವಾಗ ಟಿಫನ್ ಮಾಡಿದ್ಮೇಲೆ ಒಂದು ಸ್ವಲ್ಪ ಆರಾಮಾಗಿ ಕೂತ್ಕೊಬಿಡ್ತೀನಿ, ಏನೂ ಕೆಲಸ ಮಾಡೋಕ್ಕೆ ಹೋಗಲ್ಲ. ಒಂದು ಸ್ವಲ್ಪ ಫೋನು ಟಿ ವಿ ಏನಾದರೂ ನೋಡಿಕೊಂಡು ಈಗ ಎಲ್ಲ ಕ್ಲೀನಿಂಗ್ ಮಾಡ್ಕೋಬೇಕು. ನೋಡ್ಬೋದು ನೀವು, ಸ್ಟವ್ ಕಿಚನ್ ಫುಲ್ ಕ್ಲೀನ್ ಮಾಡ್ಕೊಂಬಿಟ್ಟು ಆಮೇಲೆ ಕಸ ಗುಡಿಸ್ತೀನಿ, ಯಾಕೆಂದರೆ ಮತ್ತೆ ಇದ್ರ ಮೇಲೆಲ್ಲ ಇರುತ್ತಲ್ಲ. ಸೊ ಅದನ್ನೆಲ್ಲ ಕ್ಲೀನ್ ಮಾಡಿಕೊಂಡು ಆಮೇಲೆ ಮನೆ ಕಸ ಗುಡಿಸಿ ಆಮೇಲೆ ಸ್ನಾನ ಮಾಡಿ ಪೂಜೆ ಮಾಡೋವಂಥದ್ದು. ಬನ್ನಿ ಹೇಗಾಗುತ್ತೆ.
ಈಗ ಮತ್ತೆ ಕೆಲಸ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಒಂದೇ ಸಮ ಕೆಲಸ ಮಾಡೋಕ್ಕೆ ಹೋಗಬೇಡಿ, ತುಂಬ ಹೊತ್ತು ನಿಂತಿರಬಾರ್ದು ಅಂತ ಹೇಳ್ತಾರೆ. ಆವಾಗ ನಮಗೆ ಕಾಲು ನೋವು ಬರೋದು, ಒಂಥರ ಸುಸ್ತಾಗೋದು, ಈ ಥರದ್ದೆಲ್ಲ ಆಗ್ಬೋದು. ನಾನು ಅದಕ್ಕೆ ಏನಾದರೂ ಸ್ವಲ್ಪ ಹೊತ್ತು ನಿಂತು ಕೆಲಸ ಮಾಡಿದ್ದೀನಿ ಅಂದರೆ ಒಂದು ಸ್ವಲ್ಪ ಹೊತ್ತು ಕೂತ್ಕೊಂಡು ಆರಾಮಾಗಿ ರೆಸ್ಟ್ ಮಾಡಿಬಿಡ್ತೀನಿ. ಅದಾದಮೇಲೆ ಕೆಲಸನ ಸ್ಟಾರ್ಟ್ ಮಾಡ್ಕೋತೀನಿ. ಈಗ ಟಿಫನ್ ಮಾಡಿ ಒಂದು ಸ್ವಲ್ಪ ಹೊತ್ತು ಕೂತ್ಕೊಂಡ್ಬಿಟ್ಟೆ. ಅದಾದಮೇಲೆ ಈಗ ಏನೆಲ್ಲ ಚಟ್ನಿ ಇದೆಲ್ಲ ಫ್ರಿಜ್ಜಲ್ಲಿ ಇಡಬೇಕಲ್ವ, ಆಚೆ ಇಟ್ಟರೆ ಕೆಟ್ಟೋಗ್ಬಿಡುತ್ತೆ. ಅದನ್ನೆಲ್ಲ ಇಟ್ಟು ಏನೆಲ್ಲ ಖಾಲಿ ಮಾಡಬೇಕು ಪಾತ್ರೆಗಳೆಲ್ಲ, ಅದನ್ನೆಲ್ಲ ಖಾಲಿ ಮಾಡಿ ಅದಾದಮೇಲೆ ನೀಟಾಗಿ ಕಿಚನ್ನ ಕ್ಲೀನ್ ಮಾಡ್ಕೊಂಬಿಟ್ರೆ ಒಂದು ದೊಡ್ಡ ಟಾಸ್ಕ್ ಮುಗ್ದಂಗೆ. ನನಗೆ ಕೆಲಸ ಇದ್ದರೆ ಆರಾಮಾಗಿರೋಕ್ಕಾಗೋದೇ ಇಲ್ಲ, ಮಾಡಿ ಮುಗಿಸ್ಬಿಡೋಣ ಅಂತಲೇ ಅನಿಸ್ತಾ ಇರುತ್ತೆ. ಸ್ಟವೆಲ್ಲ ನೆನೆಸಿಟ್ಬಿಟ್ಟು ಈಗ ಪಾತ್ರೆಗಳೆಲ್ಲ ತೊಳ್ಕೊಬಿಡ್ತೀನಿ. ಹಸ್ಬೆಂಡ್ ಇರೋ ತನಕ ಏನಾದರೂ ಪಾತ್ರೆ ಬಿದ್ದರೆ ಎಲ್ಲದನ್ನೂ ಅವರೇ ತೊಳ್ಕೊಡ್ತಾರೆ. ನಿಜ ಎಷ್ಟು ಹೆಲ್ಪ್ ಮಾಡ್ತಾರೆ ಅಂದರೆ ಸಿಕ್ಕಾಪಟ್ಟೆ. ಮನೆ ಒರೆಸೋದಂತೂ ಇದ್ದರೆ ನಾನು ಒರೆಸಿ ತುಂಬ ದಿನಗಳೆಲ್ಲ ಆಗಿಬಿಟ್ಟಿದೆ ಅನಿಸುತ್ತೆ. ಪಾಪ ಮನೆ ಒರೆಸೋದೆಲ್ಲ ಅವರೇ ಕೆಲಸ. ಸೊ ಅವ್ರು ಹೋದ್ಮೇಲೆ ಏನೆಲ್ಲ ಪಾತ್ರೆಗಳು ಬೀಳುತ್ತಲ್ಲ, ಇನ್ನು ಅಡುಗೆ ಆದಮೇಲೆ ಅಥವಾ ಟಿಫನ್ಗಳಾದಮೇಲೆ ಪಾತ್ರೆಗಳು ಇದ್ದೇ ಇರುತ್ತೆ ಕಿಚನಲ್ಲಿ. ಸೊ ಅದನ್ನೆಲ್ಲ ತೊಳ್ಕೊಂಡು, ಸ್ಟವ್ನು ಅಷ್ಟೇ, ಸ್ಟವ್ದು ಏನು ನಾವು ಪಾತ್ರೆ ಇಡ್ತೀವಲ್ಲ ಅದನ್ನೆಲ್ಲ ಡೈಲಿ ತೊಳೆಯಲ್ಲ ನಾನು. ತ್ರೀ ಡೇಸ್ಗೆ ಒಂದು ಸತಿ, ಟೂ ಡೇಸ್ಗೆ ಒಂದು ಸತಿ ಈ ಥರ ಅದರ ಗಲೀಜು ಹೆಂಗಾಗಿರುತ್ತೆ ನೋಡಿಕೊಂಡು ತೊಳ್ಕೊತೀನಿ. ಡೈಲಿ ತೊಳೆಯೋ ಅವಶ್ಯಕತೆ ಏನಿರಲ್ಲ, ಅಷ್ಟೊಂದು ಗಲೀಜು ಆಗೋದಿಲ್ಲ. ಸ್ಟವ್ನ ಮಾತ್ರ ಡೈಲಿ ತೊಳ್ಕೊಬೇಕಾಗತ್ತೆ. ಈಗ ಪಾತ್ರೆ ಎಲ್ಲ ತೊಳೆದಾದ್ಮೇಲೆ ಸ್ಟವ್ ಎಲ್ಲ ನೆನೆಸಿಟ್ಟಿರ್ತೀನಲ್ಲ, ನೀಟಾಗಿ ಬಿಟ್ಕೊಂಡಿರುತ್ತೆ ಸ್ಟವ್. ಮತ್ತು ಆ ಸ್ಟವ್ ಹಿಂದೆ ಇರೋವಂತಹ ಟೈಲ್ಸ್ನ ಮಾತ್ರ ಡೈಲಿ ತೊಳಿಲೇಬೇಕು. ಯಾಕೆಂದರೆ ಸಾಂಬಾರು ಮಾಡಿದಾಗಿರ್ಬೋದು, ಪ್ರತಿಯೊಂದು ಒಗ್ಗರಣೆ ಮಾಡಿದಾಗೆಲ್ಲ ಎಗ್ರಿರುತ್ತಲ್ಲ, ಅದಕ್ಕೆ. ಸೊ ಆ ಸ್ಟವ್ನ ಬೆಳಗ್ಗೆ ಈ ಥರ ಅಡುಗೆ ಆದಮೇಲೆ ಕ್ಲೀನ್ ಮಾಡಿಬಿಟ್ರೆ ನಾಳೆ ಬೆಳಗ್ಗೆ ತನಕ ಏನೂ ಕೂಡ ಗಲೀಜಾಗಲ್ಲ. ರಾತ್ರಿ ಮುದ್ದೆ ಮಾಡುವಾಗ ಏನಾದರೂ ಸ್ವಲ್ಪ ಹಸಿಟ್ಟೆಲ್ಲ ಚೆಲ್ಲೋದು ಆ ಥರ ಗಲೀಜಾಗುತ್ತೆ ಅಷ್ಟೇ, ಬೇರೆ ಏನೂ ಕೂಡ ಗಲೀಜಾಗಿರಲ್ಲ. ನಮ್ಮ ಮನೇಲಿ ನೀಟಾಗಿರುತ್ತೆ ಹಾಗೇ. ಇನ್ನೇನು ಅಡುಗೆ ಮಾಡೋಷ್ಟು ಇರಲ್ಲ ಅಲ್ಲ, ರಾತ್ರಿಗೆ ಮತ್ತೆ ನಾನು ಅಡುಗೆ ಮಾಡೋ ಅಡುಗೆ ಮನೆಗೆ ಬರೋದು. ಸೊ ಮಧ್ಯಾಹ್ನಕ್ಕೆ ಸಾಂಬಾರು ಬಿಸಿ ಮಾಡ್ಕೊಂಡು ಊಟ ಮಾಡ್ಕೋತೀನಿ. ಅಷ್ಟು ಕೆಲಸ ಆರಾಮಾಗಿ ಮಾಡ್ಕೊಂಬಿಟ್ಟಿರ್ತೀನಿ. ಈಗ ನೀಟಾಗಿ ಕಿಚನೆಲ್ಲ ಕ್ಲೀನ್ ಮಾಡಿ ಆಮೇಲೆ ಬೇರೆ ಕೆಲಸ ಮಾಡ್ಕೊಳ್ಳೋ ಅಂಥದ್ದು. ಏನು ಹೇಳ್ತಾರೆ, ಹೆಣ್ಮಕ್ಳಿಗೆ ಕಿಚನ್ ಕ್ಲೀನಾಗಿದ್ದರೆ ಅರ್ಧ ಕೆಲಸ ಮುಗೀತು ಅಂತ ಹೇಳ್ತಾರಲ್ಲ, ಹಾಗೆ ನನಗಂತೂ ಅದು ಕರೆಕ್ಟು. ನನ್ನ ಕಿಚನ್ ನೀಟಾಗಿರ್ಬೇಕು ಯಾವಾಗ್ಲೂ, ಇಲ್ಲಾಂದರೆ ನಂಗೆ ಅದೇ ಒಂದು ತಲೆನೋವು ಬಂದಂಗೆ ಅನಿಸ್ಬಿಡುತ್ತೆ, ಇರಿಟೇಷನ್ ಆಗ್ತಾ ಇರುತ್ತೆ, ಇನ್ನೂ ಕೆಲಸ ಮಾಡಿಲ್ಲ, ಯಾ ಕಿಚನ್ ಕ್ಲೀನಾಗಿಲ್ಲ ಅನ್ನೋ ಥರ. ಸೊ ನೀಟಾಗಿ ಟೈಲ್ಸ್ ಎಲ್ಲ ಒರೆಸ್ಕೊತಾ ಇದೀನಿ. ಈ ಸಣ್ಣ ಸಣ್ಣ ನೊಣಗಳೇನಿದೆಲ್ಲ, ಈ ಬಾಳೆಹಣ್ಣು ಇಟ್ಟರೆ ಸಾಕು ಮನೆಯಲ್ಲಿ ನೊಣಗಳು. ನಾನು ಏನು ಮಾಡ್ತೀನಿ ಅಂದರೆ ಇತ್ತೀಚೆಗೆ ಅಲ್ಗೂ ಹಸ್ಬೆಂಡ್ ಐಡಿಯಾ ಇದು, ಬಾಳೆಹಣ್ಣು ಓವನಲ್ಲಿ ಇಟ್ಬಿಟ್ಟು ಕ್ಲೋಸ್ ಮಾಡಿಬಿಡು ಹೋಗಲ್ಲ ಅಂತ. ಸೊ ಅದನ್ನು ಮಾಡಿದ್ವಿ, ಒಂದು ವಾರ ಬರಲಿಲ್ಲ. ಇವಾಗ ನೆಕ್ಸ್ಟ್ ಇಟ್ಟರೆ ಓವನ್ ಒಳಗೆ ಫುಲ್ ನೊಣಗಳು, ಸಣ್ಣ ಸಣ್ಣದು ಸೊಳ್ಳೆ ಬರುತ್ತಲ್ಲ ಆ ಥರದ್ದು. ನಾನು ಅದೇ ಹೇಳ್ತಾ ಇದ್ದೀನಿ, ಬಾಳೆಹಣ್ಣೆ ತೊಗೋರೋಡಿ ಮನೆಗೆ, ಅದು ಚುಕ್ಕೆ ಬಂದಮೇಲೆ ತಿನ್ನೋಕೆ ಹಸ್ಬೆಂಡ್ಗೆ ಇಷ್ಟ ಆಗುತ್ತೆ. ಆ ಚುಕ್ಕೆ ಬರೋಷ್ಟ್ರಲ್ಲಿ ಫುಲ್ಲು ಸಣ್ಣ ಸಣ್ಣ ನೊಣ ಬಂದ್ಬಿಡುತ್ತೆ, ಹಾಗಾಗ್ತಿದೆ. ಈ ಸಣ್ಣ ನೊಣಗಳಿಗೇನಾದರೂ ಟಿಪ್ಸ್ ಇದ್ದರೆ ಹೇಳಿ ನನಗೆ. ಸೊ ನೋಡ್ಬೋದು ಕಿಚನ್ ಫುಲ್ ನೀಟಾಗಿ ಕ್ಲೀನ್ ಆಯಿತು. ಇನ್ನು ಮ್ಯಾಟ್ಗಳೆಲ್ಲ ಹೋದ್ರಿ, ಮನೆ ಕಸ ಗುಡಿಸ್ಬಿಟ್ರೆ ಅರ್ಧ ಕೆಲಸ ಮುಗ್ದಂಗೆ. ಸೊ ಈಗ ಒಂದು ಕಡೆಯಿಂದ ನೀಟಾಗಿ ಕಸ ಗುಡಿಸ್ಕೊಂಡು ಬಂದೆ, ಆ ಕಡೆ ರೂಮ್ ಕಡೆಯಿಂದ ಗುಡಿಸ್ಕೊಬರ್ತೀನಿ. ಅದಾದಮೇಲೆ ಲಾಸ್ಟಿಗೆ ಹಾಲಿಗೆ ಬರೋದು, ಅಲ್ಲೇ ಒಂದು ಸ್ವಲ್ಪ ವೀಡಿಯೋನ ಮಾಡಿಕೊಂಡೆ ಅಷ್ಟೇ. ಸೋಫಾ ಎಲ್ಲ ನೀಟಾಗಿ ಒದ್ರಿ ಕ್ಲೀನ್ ಮಾಡಿಕೊಂಡು, ಸೋಫಾ ಮೇಲೆ ಏನಾದರೂ ಒಂದು ಚೆಲ್ಲೇ ಚೆಲ್ಲಿರ್ತಾನೆ ನನ್ನ ಮಗ. ಮೇಲೆದೆಲ್ಲ ಏನೂ ಆಗಿರಲ್ಲ, ಕೆಳಗಡೆದು ಮಾತ್ರ ಫುಲ್ ಕಿತ್ತೋಗಿರುತ್ತೆ. ಇಲ್ಲ ಅದ್ರ ಮೇಲೆ ಏನಾದರೂ ಚೆಲ್ಲಿರ್ತಾನಲ್ಲ, ಅದನ್ನೆಲ್ಲ ನೀಟಾಗಿ ಒದ್ರಿ ಆಮೇಲೆ ಕಸ ಗುಡಿಸುವಂಥದ್ದು. ಮನೆ ಒರೆಸುವಂತಹ ಟಾಸ್ಕ್ ಯಾವುದೂ ಇರಲ್ಲ ನನಗೆ. ಮನೆ ಒರೆಸುವಂಥದ್ದಿಲ್ಲ, ಹಸ್ಬೆಂಡ್ ನೀಟಾಗಿ ಮನೆಯೆಲ್ಲ ಒರೆಸಿ ಹೋಗ್ತಾರೆ. ಮನೆ ಒರೆಸುವಂಥ ದಿವಸ ಅವ್ರಿಗೆ ತುಂಬ ಕೆಲಸ ಅನಿಸುತ್ತೆ. ನಮ್ಮ ಮನೆ ಗುಡಿಸಿ ಒರೆಸೋಷ್ಟೊತ್ತಿಗೆ ಅವ್ರಿಗೆ ಒನ್ ಅವರ್, ನಾನಾದರೂ ಒಂದು ಟ್ವೆಂಟಿ ಟ್ವೆಂಟಿ ಫೈವ್ ಮಿನಿಟ್ಸಲ್ಲಿ ಕಸ ಗುಡಿಸ್ತೀನಿ, ಬಟ್ ಅವ್ರು ಹಂಗಲ್ಲ. ಅವ್ರಿಗೆ ಮನೆ ಗುಡಿಸಿ ಒರ್ಸೋಕ್ಕೆ ಒನ್ ಆ್ಯಂಡ್ ಹಾಫ್ ಅವರ್ ಬೇಕು. ಹಾಂ, ನೀಟಾಗಿ. ಮತ್ತು ಅವ್ರಿಗೆ ಐಡಿಯಾ ಇರಲ್ವಲ್ಲ, ತುಂಬ ಸ್ಲೋ ಆಗಿ ಮಾಡುವಂಥದ್ದು. ಸೊ ಅವ್ರು ಕಸ ಗುಡಿಸ್ತಾರೆ, ನಾನೇ ಈಸ್ಕೊಂಡು ಗುಡಿಸ್ಬಿಡೋಣ ಅಂತ ಅನಿಸ್ತಾ ಇರುತ್ತೆ ನನಗೆ. ಅಷ್ಟು ನಿಧಾನಕ್ಕೆ ನೀಟಾಗಿ ಬಗ್ಗಿ ಗುಡಿಸ್ತಾರೆ.
ನನಗಿವಾಗ ತುಂಬ ಬಗ್ಗಿ ಗುಡ್ಸೋಕ್ಕಾಗಲ್ಲ. ನೀವು ಅನ್ಕೋಬೋದು ಏನು ಶ್ರುತಿ ಬಗ್ತಾನೆ ಇಲ್ಲ ಹಂಗೆ ಗುಡಿಸ್ತಾ ಇದ್ದಾಳೆ ಅಂತ. ತುಂಬ ಬಗ್ಗಿ ಗುಡ್ಸೋಕ್ಕಾಗಲ್ಲ, ನಮ್ಮನೆ ಬೇರೆ, ಆ ಕಡೆಯಿಂದ ಈ ಕಡೆ ಗುಡಿಸ್ಕೊಂಬರೋಷ್ಟರಲ್ಲೇ ಸಾಕಾಗುತ್ತೆ. ಬಟ್ ಮಾಡಬೇಕು ಅಂತಲೇ ನಾನು ಮಾಡ್ತಿರೋದು. ಆದಷ್ಟು ಆ್ಯಕ್ಟಿವಾಗಿ ಇಟ್ಕೊಂಡಷ್ಟು ಬಾಡಿ ಚೆನ್ನಾಗಿರುತ್ತೆ, ಫ್ಲೆಕ್ಸಿಬಲ್ ಆಗಿ. ಇಲ್ಲಾಂದರೆ ನಮಗೆ ನಾವು ಭಾರ ಅಂತ ಅನಿಸ್ಬಿಡ್ತೀವಿ. ಸೊ ಅದು ನನಗೆ ಇಷ್ಟ ಆಗಲ್ಲ. ಸೊ ಆದಷ್ಟು ಮಾಡ್ಕೋತೀನಿ. ಇಲ್ಲ ತುಂಬ ಸ್ಟ್ರೈನ್ ಆಗ್ತಿದೆ, ನನ್ನ ಕೈಯಲ್ಲಿ ಆಗ್ತಿಲ್ಲ ಅಂತಂದರೆ ನಾನು ಆವತ್ತು ಸಂಜೆ ನಾನು ಗುಡ್ಸೋಕ್ಕೆ ಹೋಗಲ್ಲ, ಬಿಟ್ಬಿಡ್ತೀನಿ. ನನ್ನ ಮಗ ಬಂದರೆ ಪಾಪ ಅವನು ಒಂದೊಂದು ಸತಿ ಮಾಡಿಕೊಡ್ತಾನೆ. ತುಂಬ ಸುಸ್ತಾಗ್ತಿದೆ ಅಂದಾಗ ಅವನೇ ಸಂಜೆ ಸಂಜೆ ಹೊತ್ತು ಕಸ ಗುಡಿಸಿ ಸಂಜೆ ಹೊತ್ತು ದೀಪ ಹಚ್ಕೋತೀವಿ. ಈಗ ಕಾರ್ತಿಕ ಮಾಸ ಆಗಿರೋದ್ರಿಂದ ಸಂಜೆ ಪೂಜೆ ಮಾಡಲೇಬೇಕು. ನೀನು ಬೆಳಗ್ಗೆ ಮಾಡಿದ್ರು ಸಂಜೆ ಮಾ ನನಗೆ ಮನೇಲಿ ದೀಪ ಹಚ್ಚಿಲ್ಲ ಅಂದರೆ ಸಮಾಧಾನ ಆಗಲ್ಲ. ಮನೇಲಿ ದೀಪ ಹಚ್ಚಿದ್ರೇ ಏನೋ ಒಂಥರ ಸಮಾಧಾನ.
ಕಸ ಗುಡಿಸಿದಾಯಿತು, ಕುತ್ಕೊಂಡು ಸ್ವಲ್ಪ ಹೊತ್ತು ಬಿಸಿಲು ಕಾಯ್ತಾ ಇದ್ದೀನಿ. ಇಲ್ಲಿ ಬಾಲ್ಕನಿಯಲ್ಲಿ ಬಿಸಿಲು ಬರುತ್ತೆ. ನಾನು ಸ್ವಲ್ಪ ಹಿಂದಕ್ಕೆ ಬಂದೆ, ಈಗ ಅಲ್ಲಿ ಕೂತಿದ್ದೆ, ಬಿಸಿಲು ಬೀಳ್ ಜಾಸ್ತಿ ಬಿಸಿಲು ಬೀಳ್ತಾಯಿತ್ತು, ಅದಕ್ಕೆ ಒಂಚೂರು ಹಿಂದೆ ಬಂದು ಕೂತ್ಕೊಂಡೆ. ಕಸ ಗುಡಿಸಿದ ತಕ್ಷಣ ಸ್ವಲ್ಪ ಹೊತ್ತು ಕುತ್ಕೊಬಿಡ್ತೀನಿ. ಸ್ವಲ್ಪ ಬ್ಯಾಕ್ ಪೈನ್ ಬಂದಂಗೆ ಆಗುತ್ತಲ್ಲ, ಇಡೀ ಮನೆ ನಮ್ಮ ಮನೆ ಗುಡ್ಸೋಕೆ ಒಂದು ಟ್ವೆಂಟಿ ಮಿನಿಟ್ಸ್ ಆದರೂ ಬೇಕು, ಟ್ವೆಂಟಿ ಟ್ವೆಂಟಿ ಫೈವ್ ಮಿನಿಟ್ಸೇ ಬೇಕು. ಅದು ಅದಕ್ಕೆ ಒಂದು ಸ್ವಲ್ಪ ಹೊತ್ತು ಆರಾಮಾಗಿ ಕೂತ್ಕೊಂಡು ಬಿಸಿಲು ಕಾಯ್ತೀನಿ. ಅತ್ತೆಗೆ ಅಮ್ಮಂಗೆಲ್ಲ ಫೋನ್ ಮಾಡೋಂಗಿದೆ, ಎಲ್ಲರಿಗೂ ಫೋನ್ ಮಾಡಿ ಮಾತಾಡಿ. ತುಂಬ ಸುಸ್ತಾಯಿತು ಅಂತಂದರೆ ಬಿಟ್ಬಿಡ್ತೀನಿ, ಸ್ನಾನ ಏನು ಮಾಡೋ ಪೂಜೆ ಮಾಡೋಕ್ಕೆ ಹೋಗಲ್ಲ. ಅಂದರೆ ಸೋಮವಾರ, ಶುಕ್ರವಾರ, ಗುರುವಾರ ಈ ಥರ ದಿನಗಳಲ್ಲಿ ಎಷ್ಟೇ ಕಷ್ಟ ಆದರೂ ಮಾಡೇ ಮಾಡ್ತೀನಿ. ಬೇರೆ ದಿನ ಸಂಜೆ ಮಾಡ್ಕೋತೀನಿ. ಸುಸ್ತಾಯಿತು ಅಂತಂದರೆ ಕಸ ಗುಡಿಸಿ ಸ್ನಾನ ಮಾಡಿ ಸ್ವಲ್ಪ ಹೊತ್ತು ಆರಾಮಾಗಿ ಇದ್ಬಿಡ್ತೀನಿ. ಇಲ್ಲ ಸ್ನಾನನೂ ಒಂದು ಸ್ವಲ್ಪ ಲೇಟಾಗಿ ಮಧ್ಯಾಹ್ನ ಊಟ ಮುಗಿಸಿ ಆಮೇಲೆ ಸ್ನಾನ ಮಾಡೋದು ಆ ಥರ ಮಾಡ್ಕೋತೀನಿ. ಯೂಶ್ವಲಾಗಿ ಹಿಂಗೆ ಇರುತ್ತೆ. ತುಂಬ ಟಯರ್ಡ್ ಆಗಿದೆ ಅಂತ ಅನಿಸಿದ ದಿವಸ ಅಷ್ಟೇ. ಮನೆ ಒರೆಸುವಂಥದ್ದೆಲ್ಲ ಏನಿರಲ್ಲ, ಹಸ್ಬೆಂಡ್ ಒರೆಸಿರ್ತಾರೆ. ಒರೆಸುವಂಥ ದಿನಗಳಲ್ಲಿ ಡೈಲಿ ಏನು ಮನೆ ಒರೆಸೋದಿಲ್ಲ ನಾನು. ಯಾರೋ ಬೋರ್ ಹಾಕ್ಸಿದ್ದಾರೆ, ಸೌಂಡ್ ಫುಲ್ ಬರ್ತಿತ್ತು, ಇವಾಗ ಸ್ಟಾಪ್ ಮಾಡಿದ್ದಾರೆ, ಅದಕ್ಕೆ ವಿಡಿಯೋ ಮಾಡೋಣ ಅಂತ ಸ್ಟಾರ್ಟ್ ಮಾಡಿದ್ದು. ಬೇಬಿ ಮೂಮೆಂಟ್ಸ್ ಆಗ್ತಾ ಇದೆ ಫುಲ್ ನೀಟಾಗಿ. ಹೆಂಗಾಗುತ್ತಂದರೆ ಫುಲ್ ಹೊಟ್ಟೆನೇ ಫುಲ್ ಹಲ್ಲಾಡ್ಬಿಡ್ಬೇಕು, ಹಂಗೆ ಶೇಕ್ ಮಾಡುತ್ತೆ ಬಾಡಿನ. ಈಗ ಸ್ನಾನ ಎಲ್ಲ ಮಾಡಿ ಫ್ರೆಶ್ ಅಪ್ ಆಗಿದೆ ಆಯಿತು. ಈಗ ಪೂಜೆ ಮಾಡಿಬಿಡೋಣ. ಟ್ವೆಲ್ ಓ ಕ್ಲಾಕ್ ಆಗಿಬಿಡತ್ತೆ, ಟ್ವೆಲ್ ಓ ಕ್ಲಾಕ್ ಅಷ್ಟಲ್ಲಿ ಪೂಜೆ ಮಾಡಿಬಿಡೋಣ ಅಂತ ಅಂದ್ಬಿಟ್ಟು. ಸೊ ಬನ್ನಿ, ಫುಲ್ ಸೌಂಡು, ಒಂದು ಕಡೆ ಎಲ್ಲ ತಬಲಾ ಹೊಡಿತಿದ್ದಾರೆ, ಒಂದು ಕಡೆ ಬೋರ್ವೆಲ್ ಕೊರೆಸ್ತಿದ್ದಾರೆ, ಫುಲ್ ಸೌಂಡ್ ಸೌಂಡ್ ಸೌಂಡ್.
ಹೀಗೆ ದೇವ್ರಿಗೆ ಇಟ್ಟಿರುವಂಥ ಹೂವನ್ನೆಲ್ಲ ತೆಗೆದು ಬೇರೆ ಹೂವನ್ನ ಇಟ್ಟು ಪೂಜೆ ಮಾಡ್ಕೋತಾ ಇದ್ದೀನಿ. ತುಂಬ ಸಿಂಪಲಾಗಿರುತ್ತೆ ಡೈಲಿ ಪೂಜೆ ಎಲ್ಲ, ಏನು ಅಷ್ಟೊಂದು ಹೆವಿಯಾಗೆಲ್ಲ ಏನಿರೋದಿಲ್ಲ. ತುಂಬ ಸಿಂಪಲಾಗಿ ಪೂಜೆ ಮಾಡ್ಕೊಳ್ಳೋ ಅಂಥದ್ದು. ನಾನು ದೀಪ ಹಚ್ಚಬೇಕು ನನಗೆ ಪ್ರತಿದಿನ. ದೀಪ ಹಚ್ಚಿಲ್ಲ ಅಂದರೆ ಅಂತೂ ಸಮಾಧಾನ ಆಗಲ್ಲ. ಮನೆಯಲ್ಲಿ ಹೇಗೂ ಮಾಡೋ ಕೆಲಸ ಎಲ್ಲ ಮಾಡಿರ್ತೀವಿ, ಸ್ನಾನ ಮಾಡಿರ್ತೀನಿ. ಬೆಳಗ್ಗೆ ಆಗಿಲ್ಲ ಅಂತಂದರೆ ಸಂಜೆ ಅಂತೂ ಈಗ ಕಾರ್ತಿಕ ಮಾಸ ಅಲ್ವಾ, ಬಾಗಿಲಿಗೆ ದೀಪ ಹಚ್ಚಿ ಪೂಜೆ ಮಾಡಲೇಬೇಕು. ನನ್ನ ಮಗನೂ ಇರ್ತಾನಲ್ಲ, ಸೊ ನಾವೇನು ಪದ್ಧತಿಗಳನ್ನ ಮಾಡ್ಕೊಂಬರ್ತೀವಿ ಮಕ್ಕಳಿಗೂ ಕೂಡ ಅದೇ ಪ್ರಾಕ್ಟೀಸ್ ಆಗುತ್ತೆ. ಈಗ ಅವನು ಅಷ್ಟೇ ಸಿಕ್ಸ್ ಸಿಕ್ಸ್ ತರ್ಟಿ ಆಗ್ತಾಯಿದ್ದಂಗೆ ಕೈಕಾಲು ಮುಖ ತೊಳ್ಕೊಂಡು ಬಂದುಬಿಡ್ತಾನೆ, ಅಮ್ಮ ಪೂಜೆ ಮಾಡೋಣ ಅಂತ ಅಂದ್ಬಿಟ್ಟು. ಸೊ ಹಾಗೆ ನನಗೆ ಸಿಂಪಲ್ಲಾಗಿ ಪೂಜೆನ ಮಾಡಿಕೊಂಡೆ. ಇವತ್ತಿನ ವ್ಲಾಗ್ ಹೀಗಾಗಿತ್ತು. ಇನ್ನೂ ಮತ್ತೆ ಕಂಟಿನ್ಯೂ ಮಾಡೋದೆ ತುಂಬ ಲೆಂತಿ ಆಗುತ್ತೆ ವಿಡಿಯೋ. ಇದೇ ಆಲ್ಮೋಸ್ಟ್ ಟ್ವೆಂಟಿ ಏಯ್ಟ್ ಮಿನಿಟ್ಸ್ ಆಗ್ತಾ ಬಂದಿದೆ. ಸೊ ಇಷ್ಟೇ. ನೆಕ್ಸ್ಟ್ ಯಾವಾಗಾದರೂ ಈವ್ನಿಂಗ್ ವ್ಲಾಗನ್ನು ಶೇರ್ ಮಾಡ್ಕೊಂಡಾಗ ನಾನು ಆಫ್ಟರ್ನೂನಿಂದ ಈವ್ನಿಂಗ್ವರೆಗೂ ಏನೆಲ್ಲ ಇರುತ್ತೆ ಏನು ಅನ್ನೋದನ್ನ ಶೇರ್ ಮಾಡ್ಕೋತೀನಿ. ಇದಾಗಿತ್ತು ಇವತ್ತಿನ ವಿಡಿಯೋ. ಎಲ್ಲರಿಗೂ ಕೂಡ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು. ಈ ವಿಡಿಯೋ ಸ್ವಲ್ಪನಾದರೂ ಯೂಸ್ಫುಲ್ ಆಯಿತು, ಇಷ್ಟ ಆಯಿತು ಅಂತಂದರೆ ಪ್ಲೀಸ್ ಲೈಕ್ ಮಾಡಿ, ಆದಷ್ಟು ಶೇರ್ ಮಾಡಿ ಅಂತ ಹೇಳ್ತಾ ಹೋಗ್ಬರೋಣವಾ.